ಅಮ್ಮ, ಇದು two D three D khadi cotton ಇದು.
Khadi cotton two D three D ಅಂತ.
ಏನು ಇದು ಮಾಡಿದ್ರು ಹಾಗೆ ಕೂತು.
ಹ್ಞೂ ಹ್ಞೂ
ಬಟ್ ಟೆಂಪಲ್ ಇರೋದು ಇದು ಫಾಸ್ಟ್ ಮೂವಿಂಗ್ ಇದೆ.
ಹೌದು, ಟ್ವೆಂಟಿ ಡಿ ಓಕೆ.
ಇದು ಟ್ವೆಂಟಿ ಡಿಸೈನ್ಸ್ ಬರುತ್ತಮ್ಮ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ಇದು ತಿರುಗಿರ್ತಾರಮ್ಮ, ಹ್ಯಾಂಡ್ ವೀವ್.
ಹಾಂ
ಇದು ಕಲಂಕಾರಿ ಸ್ಯಾರೀಸ್ ಅಮ್ಮ.
ಫ್ರೆಂಡ್ಸ್, ಇವಾಗ ಮತ್ತೆ ನಾವು ದೊಡ್ಡಬಳ್ಳಾಪುರದಲ್ಲಿ ಇರುವಂತಹ ಲಹರಿ ಹ್ಯಾಂಡ್ಲೂಮ್ಸ್ಗೆ ಬಂದಿದ್ದೀವಿ. Lahari Handlooms ಅವ್ರದ್ದು ಇವ್ರದ್ದೇ ಆದಂತಹ ಮಗ್ಗದಲ್ಲಿ ಕಾಟನ್ ಸಾರಿಗಳನ್ನು ತಯಾರು ಮಾಡ್ತಾರೆ. ಹಾಗೆ ಸಿಲ್ಕ್ ಸಾರಿಗಳು ಕೂಡ ತಯಾರಿಸ್ತಾರೆ. ಸೆಮಿ ಸಿಲ್ಕ್ ಮತ್ತು ಪ್ಯೂರ್ ಸಿಲ್ಕ್ ಅಂತ ಹೇಳಿ ಡಿಫ್ರೆಂಟ್ ಆಗಿರುವಂತಹ ವೆರೈಟೀಸ್ ಇರುತ್ತೆ. ಕಾಟನಲ್ಲಿ ನಿಮಗೆ ಗದ್ವಾಲ್ ಕಾಟನ್ ಇರುತ್ತೆ, ಮಹೇಶ್ವರಿ ಕಾಟನ್ ಇರುತ್ತೆ, ಮರ್ಸಡೈಸ್ ಕಾಟನ್ ಇರುತ್ತೆ, handaloomcottonsarees ಇರುತ್ತೆ, ಖಾದಿ ಕಾಟನ್ ಸಾರಿ, ಎಲ್ಲ ವೆರೈಟಿ ಕಾಟನ್ ಸಾರಿಗಳು ಕೂಡ ಇವ್ರ ಹತ್ರ ಇರುತ್ತೆ. ಸೊ ಲಾಸ್ಟ್ ವಿಡಿಯೋ ಮಾಡಿದಾಗ ತುಂಬ ಜನ ಇಷ್ಟಪಟ್ಟಿದ್ದೀರಾ, ಹಾಗೆ ತುಂಬ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಕೂಡ ಮಾಡಿದ್ದೀರಾ. ಇವಾಗ ಮತ್ತೆ ಅದರ ಮುಂದುವರೆದ ಭಾಗ ಅಂತಲೇ ಹೇಳ್ಬೋದು. ಇವಾಗ ಏನೆಲ್ಲ ಹೊಸ ಕಲೆಕ್ಷನ್ ಬಂದಿದೆ ಅದೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಸೊ ನೀವೇನಾದರೂ ಮನೆಯಿಂದ ಚಿಕ್ಕದಾಗಿ ವ್ಯಾಪಾರ ಮಾಡ್ತೀರಾ ಅಥವಾ ಆಲ್ರೆಡಿ ನಿಮ್ಮ ಶಾಪ್ ಇದೆ, ನಿಮಗೆ ಕಂಪ್ಲೀಟಾಗಿ ಕಾಟನ್ ಸಾರೀಸು ಮತ್ತು ಪ್ಯೂರ್ ಕಾಂಜೀವರಮು ಸೆಮಿ ಸಿಲ್ಕ್ ಸಾರಿಗಳು ಬೇಕು ಅಂದರೆ ಇವರು ಬಲ್ಕಲ್ಲಿ ನಿಮ್ಗೆ ಎಷ್ಟೇ ಕ್ವಾಂಟಿಟಿ ಬೇಕಾದರೂ ಪ್ರೊವೈಡ್ ಮಾಡ್ತಾರೆ. ಸೊ ಹೆಚ್ಚಾಗಿ ಇವ್ರ ಹತ್ರ ನಾವು ಕಾಟನ್ ಸಾರೀಸ್ ನೋಡ್ಬೋದು. ಎಲ್ಲಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಸಾರಿಗಳಿರತ್ತೆ. ಇನ್ನು ನೀವು ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡ್ತೀವಿ ಇಲ್ಲ ಆನ್ಲೈನಲ್ಲಿ ತಗೋತೀವಿ ಅಂದರೆ ಮಿನಿಮಮ್ ಟೆನ್ ತೌಸಂಡ್ ಆರ್ಡರ್ ಮಾಡ್ಕೊಂಡ್ರೆ ಇವರು ಕೊಡ್ತಾರೆ. ಇವ್ರ ಶಾಪ್ನ ಕಂಪ್ಲೀಟ್ ಅಡ್ರೆಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ವ್ಯಾಪಾರ ಮಾಡೋರ್ಗಾಗಲಿ ಅಥವಾ ಮನೆಯಲ್ಲಿ ಫಂಕ್ಷನ್ ಇರೋರಿಗೆ ಬಲ್ಕಲ್ಲಿ ಕ್ವಾಂಟಿಟಿ ಅಥವಾ ವರ್ಕಿಂಗ್ ವುಮನ್ಗೆ ಡೈಲಿ ಯೂಸ್ಗೆ ಬೆಸ್ಟ್ ಕಾಟನ್ ಸಾರೀಸು ಎಲ್ಲನೂ ಸಿಗುತ್ತೆ. ನೀವು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಹೋದಾಗ ಹತ್ತು ಸಾವಿರ ಆರಾಮಾಗಿ ಬಿಲ್ ಮಾಡಿಕೊಂಡು ಸಾರಿಗಳನ್ನು ಪರ್ಚೇಸ್ ಮಾಡ್ಕೋಬೋದು. ನೀವು ಕೂಡ ಡೈರೆಕ್ಟಾಗಿ ಒಂದ್ಸಾರಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಲೆಕ್ಷನ್ ಏನಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸೊ ಲಹರಿ ಹ್ಯಾಂಡ್ಲೂಮ್ಸಲ್ಲಿ ಲಾಸ್ಟ್ ಟೈಮ್ ಮಾಡಿದ ಕಾಟನ್ ಸಾರೀಸ್ ತುಂಬಾ ಇಷ್ಟಪಟ್ಟಿದ್ದಾರೆ ಜನ. ಇವತ್ತೇನು ತೋರಿಸ್ತಾ ಇದ್ದೀರಾ ಸರ್?
ಅಮ್ಮ, ಇವಾಗ ಡ್ರೆಸ್ ಮೆಟೀರಿಯಲ್ಸ್ ರೆಡಿ ಮಾಡಿದ್ವಿ ಎಲ್ಲದರಲ್ಲೂ.
ಓಕೆ.
ಇದು ಮಂಗಳಗಿರಿಯಲ್ಲಿ, ಗದ್ವಾಲ್ ಕಾಟನಲ್ಲಿ, ಆಮೇಲೆ ಪೋಚಂಪಲ್ಲಿ, ಇದರಲ್ಲೆಲ್ಲ ಡ್ರೆಸ್ ಮೆಟೀರಿಯಲ್ಸ್ ರೆಡಿ ಮಾಡ್ತಾ ಇದ್ದೀವಿ.
ಹ್ಞೂ ಓಕೆ. ಹ್ಞೂ ಇದೆಲ್ಲ ಡ್ರೆಸ್ ಮೆಟೀರಿಯಲ್ಸ್.
ಎಲ್ಲ ಡ್ರೆಸ್ ಮೆಟೀರಿಯಲ್ಸ್ ಬರ್ತಾ ಇದೆ.
ಓಕೆ, ಇದು ಮೆಟೀರಿಯಲ್ ಬಂದು
ಮೆಟೀರಿಯಲ್ ಬಂದು ಇದು ವಿಸ್ಕೋಸು, ಸೇಮ್ ಪ್ಯೂರ್ ಥರ ಇರುತ್ತೆ.
ಓಕೆ ಸರ್.
ಹ್ಞೂ ಕಾಟನ್ನು, ಕಾಟನ್ ಮಿಕ್ಸ್ ಇದೆಲ್ಲ ಪ್ಯೂರ್ ಕಾಟನ್ ಇಲ್ಲಿ ಇರುತ್ತೆ.
ಹಾಂ, ವಿಸ್ಕೋಸು. ಹ್ಞೂ ಎಷ್ಟು? ಓಕೆ, ಎಷ್ಟು ಪ್ರೈಸ್ ಆಗುತ್ತೆ ಸರ್ ಇದೆಲ್ಲ?
ರೇಂಜ್ ಎಲ್ಲ ಇದು ಎಬೌಟ್ ಒನ್ ತೌಸಂಡ್ ಅಮ್ಮ. ಇದು ತೌಸಂಡ್ ಮೇಲೆ ಆಗುತ್ತೆ.
ತೌಸಂಡ್ ಮೇಲೆ ಆಗುತ್ತೆ. ಓಕೆ, ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್ ಕೂಡ ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ.
ಪ್ಯಾಂಟ್ ಸೇರಿಸಿ ಅಮೌಂಟ್ ಹೇಳ್ತಾ ಇದ್ದೀರಾ ಅಥವಾ?
ಹ್ಞೂ, ಪ್ಯಾಂಟ್ ಸೇರಿಸಿ ಅಮೌಂಟ್ ಇರ್ತದೆ ಟೋಟಲ್ ಇದು.
ಓಕೆ ಓಕೆ. ಸೊ ಇದಕ್ಕೆ ಮ್ಯಾಚಿಂಗಲ್ಲಿ ನಿಮಗೆ ಪ್ಯಾಂಟ್ ಕೂಡ ಕೊಡ್ತಾ ಇದ್ದಾರೆ. ತೌಸಂಡ್ ಅಬೋವ್ ಕೊಟ್ಟರೆ ನಿಮಗೆ ವಿತ್ ಪ್ಯಾಂಟ್ ಕೂಡ ಬರುತ್ತೆ ನೋಡಿ. ಬೇಕಾದರೆ ದುಪ್ಪಟ್ಟ ಥರನೂ ಯೂಸ್ ಮಾಡ್ಬೋದು.
ಹ್ಞೂ
ಒಂದು ಓಪನ್ ಮಾಡಿ ತೋರಿಸಿ ಸರ್. ತುಂಬ ಚೆನ್ನಾಗಿದೆ ನೋಡಿ. ಮೆಟೀರಿಯಲ್ ಬಂದು ಸಾಫ್ಟ್ ಆಗಿರುತ್ತೆ ಆ್ಯಂಡ್ ಸಿಲ್ಕ್ ಥರ ನಮಗೆ ಶೈನ್ ಬರುತ್ತೆ.
ಇವಾಗ ಇವಾಗ ಡೆವಲಪ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ, ಸೂಪರ್ ಆಗಿದೆ ನೋಡಿ, ತುಂಬ
ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ. ಹ್ಞೂ ಯಾವ ಹ್ಞೂ ಎಷ್ಟು ಲೆಂತ್ ಬೇಕೋ ಅಷ್ಟು ಮಾಡಿಕೊಡ್ತೀವಿ.
ಯೂಸ್ ಆಗುತ್ತೆ. ಹ್ಞೂ ಈವನ್ ಲೆಹಂಗಾ ಹೊಲ್ಸೋಕ್ಕೂ ಚೆನ್ನಾಗಿದೆ ಅಲ್ವಾ? ಲೆಹಂಗಾ ಅಷ್ಟು ಲೆಂತ್ಗಲ್ಲಿ ಕೊಡ್ತೀರಾ?
ಹ್ಞೂ, ಅದೆಲ್ಲ ಟೆನ್ ತೌಸಂಡ್ ಆದರೆ ನಾವು ರೆಸ್ಪಾನ್ಸ್ ಮಾಡ್ತೀವಿ.
ಓ ಹ್ಞೂ
ನೀವು ಬನ್ನಿ,
okay sir. So about ten thousand ಅಂತಂದರೆ ನೀವು ಪರ್ಸ್ನಲ್ ಯೂಸ್ಗಾಗಿರ್ಬೋದು ಅಥವಾ ವ್ಯಾಪಾರ ಮಾಡೋರು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರ ಸಿಲ್ಕ್ ಸ್ಯಾರಿ ಕೂಡ ಸಿಗುತ್ತೆ ಸರ್?
ಎಲ್ಲ ಸಿಗುತ್ತಮ್ಮ.
ಮದುವೆ ಕಸ್ಟಮರ್ ಬರ್ಬೋದು.
ಮದುವೆ ಕಸ್ಟಮರ್ಸ್ ಎಲ್ಲ ಬರ್ಬೋದು.
ಹ್ಞೂ
ನಮ್ಮದು ಅದೇ ಹೇಳಿದ್ನಲ್ಲ, ಪೋಚಂಪಲ್ಲಿ, ಮಂಗಳಗಿರಿ, ಇಳಕಲ್ ಕಾಟನ್ನು, ಗದ್ವಾಲ್ ಕಾಟನ್ನು ಎಲ್ಲ ಥರನೂ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ
ಸಾಫ್ಟ್ ಸಿಲ್ಕು
ಓಕೆ ಸೊ ಎಲ್ಲದರಲ್ಲೂ ಬಲ್ಕಲ್ಲಿ ಎಷ್ಟೇ ಕ್ವಾಂಟಿಟಿ ಬೇಕಾಗಿದ್ರು ಕೂಡ ನಿಮಗೆ ಸಿಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಾವು ಬಜೆಟ್ ಫ್ರೆಂಡ್ಲಿ ಕಾಟನ್ ಸಾರೀಸ್ ಎಲ್ಲ ತೋರಿಸಿದ್ವಿ. ಈ ವ್ಯಾಪಾರ ಸ್ಟಾರ್ಟ್ ಮಾಡ್ತೀವಿ ಅಂದರೆ ನೀವು ಇಲ್ಲಿ ಒಂದು ಸಾರಿ ವಿಸಿಟ್ ಮಾಡ್ಬೋದು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇರತ್ತೆ.
ಕಲರ್ಸು ಎಲ್ಲ ಬರುತ್ತೆ. ಹ್ಞೂ ಹತ್ತತ್ರ ಒಂದು ಹದಿನೈದು ಕಲರ್ ಬರುತ್ತಮ್ಮ ಇದರಲ್ಲಿ.
ಡಿಸೈನ್ ಸಿಗುತ್ತೆ, ಹದಿನೈದು ಕಲರ್ ಸಿಗುತ್ತೆ.
ಹ್ಞೂ
ಓಕೆ ಸರ್. ಸೊ ಇದು ಕೊರಿಯರ್ ಆಪ್ಷನು ಹೇಗಿರುತ್ತೆ?
ಹಾಂ, ಎಲ್ಲ ಇದೆ, ಕೊರಿಯರ್ ಆಪ್ಷನ್ ಎಲ್ಲ ಇದೆ.
ಬಟ್ ಟೆನ್ ತೌಸಂಡ್ ತೊಗೊಂಡ್ರೆ ಮಾಡ್ತೀರಾ?
ಎಬೋವ್ ಟೆನ್ ತೌಸಂಡ್ ಮಾಡಿ.
ಓಕೆ. ನೆಕ್ಸ್ಟ್ ಸರ್,
ಇದು ಗದ್ವಾಲ್ ಸೀರೆಗಳಮ್ಮ, ಗದ್ವಾಲ್ ಸಿಲ್ಕ್ ಅಂತೀವಿ ಇದನ್ನು.
ಗದ್ವಾಲ್ ಸೀರೆ, ಗದ್ವಾಲ್ ಸಿಲ್ಕ್. ಓಕೆ, ತುಂಬ ಚೆನ್ನಾಗಿದೆ ನೋಡಿ ಗದ್ವಾಲ್ ಸಿಲ್ಕು. ಏನು ಪ್ರೈಸಿಂದ ಸ್ಟಾರ್ಟ್ ಇದು ಆಗುತ್ತೆ ಸ್ಟಾರ್ಟ್ ಆಗೋದು?
ಇದು ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ಇದು ಕೂಡ ತೌಸಂಡ್ ರುಪೀಸ್ನಿಂದ ಸ್ಟಾರ್ಟ್ ಆಗುವಂಥದ್ದು.
ಹ್ಞೂ
ಓಕೆ, ಸೊ ಯಾರಾದರೂ ವ್ಯಾಪಾರ ಮಾಡೋರಿದ್ದರೆ ಈ ರೀತಿ ಗದ್ವಾಲ್ ಸ್ಯಾರೀಸ್ ಅಥವಾ ಗದ್ವಾಲ್ ಕಾಟನ್ ಸಿಲ್ಕ್ ಎರಡೂ ಇರುತ್ತೆ ಇವ್ರ ಹತ್ರ.
ಇದನ್ನು ಬುಟ್ಟ ಕಟಿಂಗು ಮಾಡಿಲ್ಲ, ಇದು ಸ್ವಲ್ಪ ಫಾಸ್ಟ್ ಮೂವಿಂಗು ನೋಡ್ರಿ.
ಹ್ಞೂ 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 ಚೆನ್ನಾಗಿದೆ.
ಈ ಥರ ಬೀಟ್ ಬುಟ್ಟ ಬರುತ್ತೆ, ರೇಷ್ಮೆ ಸೀರೆ ಇದ್ದಂಗೆ ಇರುತ್ತೆ.
ಓಕೆ, ಟೂ ಲೇಯರ್ಸ್ ಬಾರ್ಡರ್ ಬರುತ್ತೆ, ರೇಷ್ಮೆ ಸ್ಯಾರಿ ಥರ.
ಹ್ಞೂ ಡಬಲ್ ಸೈಡ್ ಬರುತ್ತೆ, ರೇಷ್ಮೆ ಟೆಂಪಲ್ ಇರುತ್ತೆ, ಸ್ಮೂತು ಪ್ಯೂರ್ ರೇಷ್ಮೆ ಇದ್ದಂಗೆ ಇರುತ್ತಮ್ಮ ಇದು.
ಹ್ಞೂ ಟೆಂಪಲ್ ಬಾರ್ಡರ್ ಕೂಡ. ಬಟ್ಟೆ ಚೆನ್ನಾಗಿರತ್ತೆ, ಸೂಪರ್ ಆಗಿರತ್ತೆ ನೋಡಿ.
ಇನ್ನು
ಪ್ಯೂರ್ ಒಳಗಡೆ ಸಾರಿ ಬುಟ್ಟ ಕಟಿಂಗ್ ಕೂಡ ಆಗಿಲ್ಲ.
ಹ್ಞೂ
ಆಫ್ಟರ್ ಬುಟ್ಟ ಕಟಿಂಗ್ ಆಗಿ ಮತ್ತೆ ಪಾಲಿಶ್ ಆದಮೇಲೆ ಸಾರಿ ಲುಕ್ ವೈಸ್ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಇವೆಲ್ಲ ಸ್ಟಾಕ್, ಇದು ಫಾಸ್ಟ್ ಮೂವಿಂಗ್ ಅಮ್ಮ ಇವೆಲ್ಲ ಚೆನ್ನಾಗಿ ಇವಾಗ ತೌಸಂಡ್ ಮೇಲೆ ಬರುತ್ತೆ.
ಓಕೆ ಸರ್, ಪ್ರೈಸ್ ರೇಂಜ್ ತೌಸಂಡ್ ಮೇಲೆನಾ? ಹ್ಞೂ ಇದೇನು ವೆರೈಟಿ ಬರುತ್ತೆ ಸರ್?
ಇದು ಲಕ್ಸುರಿ ಕಾಟನ್ ಅಮ್ಮ, ಇದು luxury cotton ಅಂತೀವಿ.
Luxury cotton. Okay ಓಕೆ, ಸಿಲ್ಕ್ ಥರನೇ ಕಾಣಿಸ್ತಾ ಇದೆಯಲ್ಲ, ಶೈನಿಂಗ್ ಎಲ್ಲ ಸೂಪರ್.
ಇದು ಹ್ಞೂ
ಹಾ, ಸೇಮ್ ಸಿಲ್ಕ್ ಟೈಪ್ ಇದೆ.
ಓಕೆ, ಸೂಪರ್, ಚೆನ್ನಾಗಿದೆ. ವೆರೈಟೀಸ್ ಬೇರೆ ಬೇರೆ.
ಇದು ಮಾರ್ನಿಂಗ್ ಈವ್ನಿಂಗ್ ಅಂತೀವಿ ಇದನ್ನು.
ಓಕೆ
ಸ್ವಲ್ಪ ದೊಡ್ಡದಾಗಿರುತ್ತೆ ಬಾರ್ಡ್ರು, ಮೇಲ್ಗಡೆ ಚಿಕ್ಕದಾಗಿರುತ್ತೆ.
ಓಕೆ ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ನೋಡಿ.
ಇವೆಲ್ಲ ಚೆನ್ನಾಗಿರುತ್ತೆ ಅಮ್ಮ.
ಇದು ಬಂದು ಸಿಲ್ವರ್ ಝರಿ ಬರುತ್ತೆ, ಇದರಲ್ಲಿ ಗೋಲ್ಡನ್ ಝರಿ, ಎರಡು ಬಾರ್ಡರ್ಸ್ ಡಿಫ್ರೆಂಟ್ ಆಗಿದೆ.
ಗದ್ವಾಲ್ ಕಾಟನ್ ಟೈಪ್ ಇದು.
ಓಕೆ, ಏನು ಪ್ರೈಸಲ್ಲಿ ಬರುತ್ತೆ ಸರ್ ಇದು?
ಇದು ಟೂ ತೌಸಂಡ್ ಬರುತ್ತಮ್ಮ.
Two thousand range.
ಹ್ಞೂ
Okay, super ಆಗಿದೆ ನೋಡಿ. ಕಲರ್ ಆಪ್ಷನ್ಸ್ ಬೇಕಾದರೆ ನಿಮಗೆ ಸಿಗುತ್ತೆ.
ಸ್ಲಬ್ ಇದೆ,
ಹ್ಞೂ ಇದು ಬ್ಲೌಸ್ ಮೆಟೀರಿಯಲ್.
ಬ್ಲೌಸ್
ಓಕೆ, ಪ್ರತಿಯೊಂದು ಸಾರಿಗೂ ಬರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸು ವಿತ್ ಟೆಂಪಲ್ಲು ಎಲ್ಲ ರಿಚ್ ಆಗಿರುತ್ತೆ.
ಹ್ಞೂ
ಅಥವಾ ಫಾರ್ಟಿ ಲೂಮ್ಸ್ ಹೊಡುತ್ತಿದ್ದು.
ಓಕೆ ಸರ್, ಇದೊಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಬಟ್ಟೆ? ಏನು ಬಟ್ಟೆ ಅಂತ ಹೇಳ್ಬೋದು ಸರ್ ಇದಕ್ಕೆ?
ಇದು ಗದ್ವಾಲ್ ಸಿಲ್ಕ್,
ಗದ್ವಾಲ್ ಸಿಲ್ಕ್, ತುಂಬ ಚೆನ್ನಾಗಿದೆ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ, ಒಂದು
ಓಕೆ,
ಡಬಲ್ ಶೇಡ್ ಬರುತ್ತೆ,
ಸೇಮ್ ಇಲ್ಲ.
ಹ್ಞೂ ಎಲ್ಲ ಬಾರ್ಡರ್ಸು ಡಿಫ್ರೆಂಟಾಗಿ ಬರುತ್ತೆ ಇದರಲ್ಲಿ. ಎವ್ರಿ ಬಾರ್ಡರ್ ಮತ್ತು ಎವ್ರಿ ಡಿಸೈನಲ್ಲಿ ಕೂಡ ಕಲರ್ ಸಿಗುತ್ತಲ್ವಾ? ಹ್ಞೂ ಚೆನ್ನಾಗಿದೆ ನೋಡಿ, different different design.
ಕಲರ್ ಸಿಗುತ್ತೆ, ಕಲರ್ ಚೆನ್ನಾಗಿರುತ್ತೆ. half mix Dry wash ಅಮ್ಮ ಇದು.
Dry wash ಎಷ್ಟಾಗುತ್ತೆ ಸರ್ ಇದು?
ಇದು ಎರಡೂವರೆ ಬರುತ್ತೆ.
ಎರಡೂವರೆ. ಹ್ಞೂ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಲ್ಲಿ ಬರುತ್ತೆ ನೋಡಿ. ಯಾರಾದರೂ ಗಿಫ್ಟಿಂಗೋಸ್ಕರ ಕೊಡ್ತೀವಿ ಅಂತಂದರೆ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ.
ಬರುತ್ತೆ ಎಲ್ಲ ಬರುತ್ತೆ.
ಮದುವೆ ಮನೆಯವರಿಗೆ ಬೇಕು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಂದರೆ ಒಂದ್ಸರಿ ಇಲ್ಲಿ ಬಂದು ನೀವು ಕೂಡ ನೋಡ್ಬೋದು.
ಲೆನಿನ್ನು ಜೂಟು ಕೊಟ್ಟಿದ್ದೀವಲ್ಲ, ಅದರಲ್ಲಿ ವರ್ಕ್ ಮಾಡಿಸಿದ್ದೀವಿ.
ಓಕೆ ಓಕೆ, ಇದು ಲೆನಿನ್ ಕಾಟನಾ ಸರ್?
ಇದು
ಇದು ಲೆನಿನ್ ಕಾಟನ್ ಮೇಲೆ ವರ್ಕ್ ಮಾಡಿಸಿದ್ದಾರೆ.
ಲೆನಿನ್ ಕಾಟನ್ನು ಹ್ಞೂ ವರ್ಕ್ ಮಾಡಿಸಿದ್ವಿ. ಇದು jute cotton, ಇದ್ರ ಮೇಲೆ ವರ್ಕ್ ಮಾಡಿಸಿದ್ದೀವಿ.
Jute cotton. Okay, super ಆಗಿದೆ. ಓಕೆ ಸರ್, ಎಷ್ಟಾಗುತ್ತೆ ಸರ್ ಪ್ರೈಸ್ ರೇಂಜ್ ಎಲ್ಲ?
ಇದು ಸಿಕ್ಸ್ ಹಂಡ್ರೆಡ್ ಅಬೌವ್ ಆಗುತ್ತಮ್ಮ.
ಸಿಕ್ಸ್ ಹಂಡ್ರೆಡ್ ಅಬೌವ್. ತುಂಬ ಚೆನ್ನಾಗಿದೆ ನೋಡಿ, ಸಾಫ್ಟ್ ಆಗಿದೆ. ಯಾರಾದರೂ ಟೀಚರ್ಸು ಮತ್ತು ಯಾರಾದರೂ ಮನೆಯಲ್ಲಿ ಕಾಟನ್ ಸ್ಯಾರೀಸ್ ವೇರ್ ಮಾಡ್ತೀವಿ ಅನ್ನೋರೆ ಬಲ್ಕಲ್ಲಿ ಬಂದು ತೊಗೊಂಡು ಹೋಗ್ಬೋದು. ಇಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಬಂದು ತೊಗೊಂಡು ಹೋಗ್ತೀವಿ ಅಂದರೆ ಮಿನಿಮಮ್ ಟೆನ್ ತೌಸಂಡ್ ತೊಗೊಂಡ್ರೆ ನಿಮ್ಗೆ ಇಲ್ಲಿ ಸಾಕಷ್ಟು ವೆರೈಟೀಸ್ ಕೂಡ ಸಿಗುತ್ತೆ. ಇದು ಒಂದೇ ವೆರೈಟೀಸ್ ಅಂತಲ್ಲ, ಇನ್ನೂ ತುಂಬ ಇರುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ. ಸೊ ಇದು pure cotton sir?
ಇದು three D.
Pure cotton ಇದು two D three D khadi cotton ಇದು.
Khadi cotton two D three D ಅಂಥೇಳಿ.
ಹ್ಞೂ ಇದನ್ನು ಟೂ ಡಿ ಅಂತೀವಿ.
ಹ್ಞೂ ಓಕೆ, ಇದು ಟೂ ಡಿ.
ಅದೇ ಎರಡು ಡಬಲ್ ಕಲರ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ಇದೇ ಥರ ಇದು ತ್ರೀ ಡಿ ಬರುತ್ತಮ್ಮ. ಇದು ಮೂರು ಕಲರ್ ಬರುತ್ತೆ.
ಒಂದೇ ಸ್ಯಾರಿಯಲ್ಲಿ ಮೂರು ಕಲರ್ ಬರುತ್ತೆ.
ಒಂದೇ ಸ್ಯಾರಿಲಿ ಮೂರು ಕಲರ್ ಬರುತ್ತೆ ನೋಡಿ.
Okay sir.
Display ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಟೂ ಡಿ ತ್ರೀ ಡಿ ಎರಡು ಬರುತ್ತೆ ಇದರಲ್ಲಿ.
ಟೂ ಡಿ ತ್ರೀ ಡಿ ಎಲ್ಲ ಎರಡೂ ಬರುತ್ತೆ ನೋಡಿ. ಇದು ಪಲ್ಲು ಎಲ್ಲ ಹ್ಯಾಂಡ್ work ಅಮ್ಮ, ಹ್ಯಾಂಡ್ ವೀವಿಂಗ್ ಇದೆಲ್ಲ ನೋಡಿ.
ತುಂಬ ಚೆನ್ನಾಗಿದೆ ನೋಡಿ, very soft material, hand weaving items.
ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಇದ್ರ ಮೇಲೆ ವೀವಿಂಗ್ ಬುಟ್ಟಾಸ್ ಕೂಡ ಬಂದಿರುತ್ತೆ. ಹ್ಞೂ ಹೌದು, ಹ್ಯಾಂಡ್ ಟರ್ನಿಂಗಲ್ಲೇ ಬುಟ್ಟಾಸ್ ಕೊಟ್ಟಿರ್ತಾರೆ ನೋಡಿ, ತುಂಬ ಚೆನ್ನಾಗಿದೆ.
ಎಲ್ಲ ಟರ್ನ್ ಮಾಡಿರ್ತಾರೆ, ಹ್ಯಾಂಡ್ ಟರ್ನಿಂಗ್ ಇದು. ಪಲ್ಲು ವಿತ್ ಬ್ಲೌಸು ಕಾಂಟ್ರಾಸ್ಟಲ್ಲಿ ಇರುತ್ತೆ.
ಹ್ಞೂ ಓಕೆ,
ಕಲರ್ಸ್ ಬರುತ್ತೆ ಇದು.
ಇದರಲ್ಲಿ ಕಲರ್ ಆಪ್ಷನ್ ಸಿಗತ್ತೆ.
ಕಲರ್ ಚೆನ್ನಾಗಿ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್. ಆ್ಯಂಡ್ ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ವೇರ್ ಮಾಡೋರಿಗೆ ತುಂಬ.
ಖಾದಿ ಕಾಟನ್ನು ಸ್ಮೂತ್ ಆಗಿರುತ್ತೆ.
ಖಾದಿ ಕಾಟನ್. Okay sir.
ನೀವು ಏನು ಇದು ಮಾಡಿದ್ರು ಹಾಗೆ ಕೂತ್ಕೊಳ್ಳುತ್ತೆ, ಮತ್ತೆ ಏನಾಗಲ್ಲ.
ಹ್ಞೂ ರಿಂಕಲ್ಸ್ ಅದೆಲ್ಲ ಆಗೋದಿಲ್ಲ. Okay sir, super. ಇದರಲ್ಲಿ ಕಲರ್ ಆಪ್ಷನ್ಸ್ ಬೇಕಾದರೆ ಸಿಗುತ್ತೆ. ಪ್ರೈಸ್ ರೇಂಜ್ ಹೇಳಿ ಸರ್.
ಇದು ನೈನ್ ಹಂಡ್ರೆಡ್ ಅಬೌವ್ ಅಮ್ಮ ಇದು.
ನೈನ್ ಹಂಡ್ರೆಡ್ ಅಬೌವ್ ಬರುತ್ತೆ. ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ಮನೆಯಿಂದ ಆರಾಮಾಗಿ ತೊಗೊಂಡೋಗಿ ಸೇಲ್ ಮಾಡ್ಬೋದು. ತುಂಬ ಡಿಮ್ಯಾಂಡ್ ಇರುವಂಥ ಸ್ಯಾರಿಗಳಾಗಿರುತ್ತೆ ನೋಡಿ. ಸೊ ಇದೆಲ್ಲ ಕಲರ್ಸ್ಗಳಿರುತ್ತೆ ಇದರಲ್ಲಿ ಇರ್ತಾರೆ ನೋಡಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋ ಕಾಲ್ ಮಾಡಿದ್ರು ಕೂಡ ಈ ಎಲ್ಲ ಸ್ಯಾರಿಗಳನ್ನು ಅವರು ತೋರಿಸ್ತಾರೆ. ಸರ್, ವಿಡಿಯೋ ಕಾಲ್ ಯಾವಾಗ ಮಾಡಬೇಕು ಅಂತ ಏನಾದರೂ ಇದೆಯಾ ಸರ್?
ಆಫ್ಟರ್ ಟೆನ್ ಮಾಡಿ, morning after ten to eight.
After ten o'clock. Okay. So first normal call ಮಾಡಿದ್ರೆ ನೀವು ಫ್ರೀ ಆಗಿದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೀರಾ?
Yes madam.
ಇಲ್ಲ ಸರ್, ಇದೆಲ್ಲ tissue.
ಇದೆಲ್ಲ ಟಿಶ್ಯೂ ಸ್ಯಾರೀಸು, thousand below ಬರುತ್ತೆ ಇದು.
Okay, ತೌಸಂಡ್ ಬಿಲೋ ಬರುವಂಥದ್ದು ಚೆನ್ನಾಗಿದೆ ನೋಡಿ. ಸೊ ಯಾರಿಗಾದ್ರೂ ಗಿಫ್ಟ್ ಕೊಡೋಕ್ಕೆ ರಿಸೆಪ್ಷನ್ ಸ್ಯಾರೀಸ್ ಇರುತ್ತೆ.
ಇಲ್ಲ ಇದು ರಿಸೆಪ್ಷನ್ ಸ್ಯಾರೀಸ್ ಅಮ್ಮ ಇದು.
ಕಡಿಮೆ ಬಜೆಟಲ್ಲೇ ಗ್ರ್ಯಾಂಡ್ ಲುಕ್ ಕೊಡುವಂಥ ಸ್ಯಾರಿಗಳು ಕೊಡ್ತಾ ಇದ್ದಾರೆ.
ಕಂಪ್ಯೂಟರ್ ಕಡಿಯಾಲು ಎಲ್ಲ ಬರುತ್ತೆ ನೋಡಿ.
ಹ್ಞೂ ಹ್ಞೂ ಓಕೆ ಸರ್.
ಅದು ಸ್ವಲ್ಪ ಸ್ಟಾಕ್ ಇಲ್ಲ, ಬಟ್ ಇದರಲ್ಲಿ ಎಲ್ಲ ರಿಚ್ ಆಗಿರುತ್ತೆ ಇನ್ನು.
ಹ್ಞೂ ಸೊ ಯಾರಾದರೂ ಗಿಫ್ಟ್ ಕೊಡೋಕ್ಕಾಗಿರ್ಬೋದು, ಲಂಗ ಬ್ಲೌಸ್ ಹೊಲ್ಸೋಕ್ಕಾಗಿರ್ಬೋದು, ತೊಗೊಂಡೋದ್ರೆ ತುಂಬಾ ವರ್ತ್ ಇರುತ್ತೆ ನೋಡಿ. ಬಿಲೋ ತೌಸಂಡ್ ರುಪೀಸಲ್ಲಿ ಅಂತಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ.
ಇದರಲ್ಲಿ ಲೈಟ್ ವೆಯ್ಟು ಬರುತ್ತೆ.
ಹಾಂ ಸರ್. ಹ್ಞೂ
ಅದು ತರ್ಟಿ ಡಿನಿಯರ್ ಯೂಸ್ ಮಾಡ್ತೀವಿ ಅದಕ್ಕೆ.
ಓಕೆ.
ಅದು ಥ್ರೆಡ್ ಚೇಂಜ್ ಆಗುತ್ತೆ, ಅದು ಇನ್ನೂ ಚೂ ಸ್ಮೂತಾಗಿ ಚೆನ್ನಾಗಿರುತ್ತೆ ಹ್ಞೂ ಎಲ್ಲ ವೆರೈಟೀಸ್ ಸಿಗುತ್ತೆ.
ಹ್ಞೂ ಓಕೆ. ಸೊ ಎರಡು ವೆರೈಟೀಸು ಸಿಗುತ್ತೆ ಇದರಲ್ಲಿ.
ವಿತ್ ಕಡಿಯಾಳು ಎಲ್ಲ ಸಿಗುತ್ತೆ.
ಹಾಂ, ವಿತ್ ಕಡೆ ಎಲ್ಲ ಕೂಡ ಇದರಲ್ಲಿ ಸಿಗುತ್ತೆ. Okay, dupion silk. Okay ಓಕೆ.
Dupion silk ಅಂತೀವಿ. ಇದು ಕಲರ್ಸ್ ಎಲ್ಲ ಚೆನ್ನಾಗಿರುತ್ತೆ. ಸ್ಟಿಚಿಂಗ್ ಇದು ಕಾನ್ ಕಾಂತಾ ಸ್ಟಿಚ್ ಅಂತೀವಿ ಇದನ್ನು.
ಸ್ಟಿಚ್ ಬರುತ್ತೆ, ಕಾಂತಾ ಸ್ಟಿಚ್ ಕೈಯಲ್ಲೇ ಮಾಡೋದಲ್ವಾ ಸರ್ ಇದೆಲ್ಲ?
ಕೈಯಲ್ಲೇ ಮಾಡೋದು.
ಹಾಂ ಹಾಂ ಕಂಪ್ಲೀಟ್ ಸ್ಯಾರಿ ಫುಲ್ ಬರುತ್ತೆ.
ಸೀರೆ ಪೂರ್ತಿ ಇರುತ್ತೆ.
ಓ, ಕಲರ್ಸ್ ಆಪ್ಷನು ಕೂಡ ಇದೆ ನೋಡಿ, ತುಂಬ ಕಲರ್ ಇದೆ.
ಹ್ಞೂ ಪಲ್ಲುಗೆ ರಿಚ್ ಪಲ್ಲು ಥರ, ಇದು ರಿಚ್ ಪಲ್ಲು ಥರ ಬರುತ್ತೆ.
ಹಾಂ ಹಾಂ
ಇದು ಪಲ್ಲು, ಇದು ಹೆವಿ ವರ್ಕ್ ಕೊಟ್ಟಿರ್ತೀವಿ.
ಪಲ್ಲುಗೆ ಹೆವಿ ವರ್ಕ್ ಕೊಟ್ಟಿರ್ತಾರೆ. ಹ್ಞೂ
ಆಮೇಲೆ ಬ್ಲೌಸ್ಗೆ ಸಿಂಪಲ್ ರೆಟ್ಟೆಗಳಿಗೆ ಈ ಥರ ಬರುತ್ತೆ, ಫೋಟೋ ಬರುತ್ತೆ.
ಬಾರ್ಡರ್ ವರ್ಕ್ ಬರುತ್ತೆ. ಹ್ಞೂ ತುಂಬ ಚೆನ್ನಾಗಿದೆ ಸರ್, ಬುಟ್ಟ ಬರುತ್ತೆ, ಚೆನ್ನಾಗಿದೆ.
ಇದೆಲ್ಲ ಬುಟ್ಟ ಬರುತ್ತೆ, ಸೀರೆ ಪೂರ್ತಿ ಬುಟ್ಟ ಬರುತ್ತೆ. ಕಲರ್ ರೇಂಜ್ ಎಲ್ಲ ಚೆನ್ನಾಗಿ ಬರುತ್ತೆ.
ಓಕೆ ಸರ್, ಏನು ಪ್ರೈಸಲ್ಲಿ ಬರುತ್ತೆ ಸರ್ ಇದೆಲ್ಲ?
ಇದು ಏಯ್ಟ್ ಹಂಡ್ರೆಡ್ ಅಬೌವ್ ಬರುತ್ತಮ್ಮ.
ಏಯ್ಟ್ ಹಂಡ್ರೆಡ್ ಅಬೋವ್ ಬರುತ್ತೆ. ಇದರಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಕಲರ್ಸ್ ಆಪ್ಷನ್ ಇದೆ ನೋಡಿ. ಗ್ರೀನ್ ಬರುತ್ತೆ, ಸೊ ನೆವಿ ಬ್ಲೂ ಟೈಪಲ್ಲಿ ಗ್ರೇಶ್ ಬ್ಲೂ ಬರುತ್ತೆ, ಆ್ಯಂಡ್ ಆರೆಂಜ್ ಕಲರ್ ಅಥವಾ ಪೀಚ್ ಕಲರ್ ಬರುತ್ತೆ ನೋಡಿ. ಪರ್ಪಲ್ ಕಲರ್, ಯೆಲ್ಲೋ ಕಲರ್ ಬರುತ್ತೆ, magenta, off white colour and cream colour ಅಥವಾ ಸ್ಯಾಂಡಲ್ ಕಲರ್ ಅಂತ ಹೇಳ್ಬೋದು, ಆ್ಯಂಡ್ ಗ್ರೀನ್ ಕಲರ್.
ಕಲರ್ಸ್ ಎಲ್ಲ ಹಂಗಿದೆ.
ಇಷ್ಟು ಕಲರ್ ಆಪ್ಷನ್ ಇದೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಗಿದ್ರೆ ಇದರಲ್ಲಿ, ಬಟ್ ಇದು ಒಂದು ಸಿಂಗಲ್ ಪೀಸ್ ಎಲ್ಲ ಕೊಡೋದಿಲ್ಲ, ಮಿಕ್ಸ್ ಮಾಡಿ ಇವ್ರ ಹತ್ರ ನೀವು ಟೆನ್ ತೌಸಂಡ್ ಪರ್ಚೇಸ್ ಮಾಡೋಂಗಿದ್ರೆ ಇವ್ರ ಹತ್ರ ಬರ್ಬೋದು. ಸ್ಪೆಷಲ್ ಆಗಿ ವ್ಯಾಪಾರ ಮಾಡೋರು ಮಸ್ಟ್ ಬಿ ವಿಸಿಟ್ ಅಂತ ಹೇಳ್ತೀವಿ. ನೋಡ್ತಾ ಇದೀವಿ ಸರ್.
ನೋಡಿ ಅಮ್ಮ, ಇದು ಆಲ್ರೆಡಿ ಓಲ್ಡ್ ಇದು, ಬಟ್ ಟೆಂಪಲ್ ಇರೋದು ಇದು.
ಹ್ಞೂ ತುಂಬ ಚೆನ್ನಾಗಿದೆ.
ಮಧ್ಯದಲ್ಲಿ ಪ್ರಿಂಟ್ ಕೊಟ್ಟಿರಲಿಲ್ಲ, ಇವಾಗ ಮಧ್ಯದಲ್ಲೂ ವರ್ಕ್ ಮಾಡಿಸಿರ್ತೀವಿ.
ಹೌದು. ಸೊ ಮಧ್ಯದಲ್ಲಿ ಪ್ಲೇನ್ ಇದೆ, ಇದರಲ್ಲಿ ಮತ್ತೆ ಪ್ರಿಂಟ್ ಬೇರೆ ಅಥವಾ ಈ ರೀತಿ ಲೆಹರಿ ಟೈಪ್ ಡಿಸೈನ್ ಕೊಟ್ಟಿದ್ದಾರೆ, ಜಿಗ್ಜಾಗ್ ಡಿಸೈನ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ ಹೌದಮ್ಮ, ಇದು ಚೆನ್ನಾಗಿ ಇವಾಗ ಫಾಸ್ಟ್ ಮೂವಿಂಗ್ ಇದೆ.
ಹೌದು, ನೋಡೋದಕ್ಕೆ ಕಲಂಕರಿ ಟೈಪ್.
ಇರೋದೇ ಮೂರು ಕಲರ್ ಇದೆ.
ಓಕೆ, ಮೂರು ಕಲರ್ ಬರುತ್ತೆ.
ಸೇಮ್ ಕ್ಲಾತ್ ಅಮ್ಮ, ಸೇಮ್ ಕ್ಲಾತಲ್ಲಿ ಪ್ರಿಂಟ್ ಚೇಂಜ್ ಮಾಡಿದ್ದೀವಿ ಅಷ್ಟೇ.
ಹಾಂ, ಓಕೆ ಸರ್. ಪ್ರಿಂಟ್ ಚೇಂಜ್ ಬರುತ್ತೆ. Price range sir?
Price ಇದು ಸೆವೆನ್ ಫಿಫ್ಟಿ ಬರುತ್ತೆ.
Seven fifty range. ತುಂಬ ಚೆನ್ನಾಗಿದೆ.
ಹ್ಞೂ, ಇದು Six hundred.
Okay, ಎರಡು ವೆರೈಟೀಸ್ ಬರುತ್ತಾ ಸರ್ ಇದರಲ್ಲಿ?
ಎರಡು ವೆರೈಟೀಸ್ ಬರುತ್ತೆ.
ಓಕೆ, ಸಿಕ್ಸ್ ಹಂಡ್ರೆಡ್ನಿಂದ ಸೆವೆನ್ ಫಿಫ್ಟಿವರೆಗೆ.
ಅದೇ ಡಿಸೈನ್ಸ್ ಚೇಂಜ್ ಮಾಡ್ತಾ ಇರ್ತೀವಲ್ಲ, ಇವಾಗ ಇದು ಓಲ್ಡ್ ಆಗೋಯ್ತು, ಸೊ ಅದು ಮಾಡ್ತಾ ಇದ್ದೀವಿ, ಹೊಸ ಹೊಸದು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹೌದು. ಓಕೆ, ಸಾರಿ, ಅದರಲ್ಲಿ ಪ್ಲೇನ್ ಬರ್ತಾಯಿತ್ತು, ಇದರಲ್ಲಿ ಈ ರೀತಿ ಜಿಗ್ಜಾಗ್ ಡಿಸೈನ್ ಪ್ರಿಂಟ್ ಕೊಟ್ಟಿದ್ದಾರೆ.
ಜಿಗ್ಜಾಗೆಲ್ಲ ಬರುತ್ತೆ ಅಮ್ಮ.
ಸೂಪರ್ ಆಗಿದೆ.
ಇದು ಸೀಕೋ ಕಾಟನ್ನು, ಸೀಕೋ ಕಾಟನ್ ಅಂತೀವಿ.
ಶೀಕೋ ಕಾಟನ್. ಓಕೆ, ನೋಡೋದಕ್ಕೆ ಸಿಲ್ಕ್ ಥರನೇ ಬರುತ್ತಲ್ವಾ?
ಹ್ಞೂ, ಮಸ್ಟೈಸ್ ಕಾಟನ್ ಇದು.
ತುಂಬ ಚೆನ್ನಾಗಿದೆ ನೋಡ್ರಲ್ಲಿ.
ಬುಟ್ಟ ಸೀರೆ ಪೂರ್ತಿ ಇರುತ್ತೆ ಬುಟ್ಟ, ಕಾಂಟ್ರಾಸ್ಟ್ ಬ್ಲೌಸು, ಪಲ್ಲು, ರಿಚ್ ಆಗಿರುತ್ತಮ್ಮ ಇದು.
ಮರ್ಸಡೈಸ್ ಕಾಟನ್ ವಿತ್. ಓಕೆ, ಹ್ಞೂ ತುಂಬ ಚೆನ್ನಾಗಿದೆ ಸರ್. ಕಾಂಟ್ರಾಸ್ಟಲ್ಲಿ ಬಾರ್ಡ್ರ್ ಬಂದಿರೋದ್ರಿಂದ ರಿಚ್ ಆಗಿ ಕಾಣಿಸುತ್ತೆ. ಏನು ಪ್ರೈಸ್ ಬರುತ್ತೆ ಸರ್ ಇದು?
ಇದು ತೌಸಂಡ್ ಬರುತ್ತಮ್ಮ.
Thousand range. ಇನ್ನೂ ಕಲರ್ ಆಪ್ಷನ್ಸ್ ಬೇಕಾದರೆ ನಿಮಗೆ ಸುಮಾರು ಕಲರ್ಸು ಕೂಡ ಇದರಲ್ಲಿ ಸಿಗುತ್ತೆ.
ಟೆಂಪಲ್ ಎಲ್ಲ ಸೂಪರ್ ಆಗಿರುತ್ತೆ ಇದು.
ಚೆನ್ನಾಗಿದೆ. ಟೆಂಪಲ್ ಬಾರ್ಡರ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ನೋಡಿ.
ಕಲರ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ,
ಮೆಟೀರಿಯಲ್ ಕೂಡ ಸಾಫ್ಟ್ ಆಗಿರುತ್ತಲ್ವ?
ಸಾಫ್ಟ್ ಆಗಿರುತ್ತೆ, ಸಾಫ್ಟ್ ಕಾಟನ್.
ಹ್ಞೂ, ವೇರ್ ಮಾಡೋರ್ಗಂತೂ ಸಾಫ್ಟ್ ಕಾಟನ್ ಬರುತ್ತೆ. ಓಕೆ ಸರ್. ಬಿಡಿ ಸರ್, ಇದು ಏನು ನೋಡ್ತಾ ಇದ್ದೀವಿ?
ನೋಡಿ ಅಮ್ಮ, ಇದು ಖಾದಿ khadi cotton, double side weaving, bard border ಇರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು ಪಲ್ಲು ಬರುತ್ತೆ.
Double side weaving. Okay. ಹ್ಞೂ ಹ್ಞೂ ಓಕೆ, ಹ್ಞೂ ಫೈವ್ ಹಂಡ್ರೆಡ್ ರೇಂಜಲ್ಲಿ.
ಇದು ಲೋ ರೇಂಜ್ ಅಮ್ಮ, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್.
ಸೊ ಕಲರ್ ಆಪ್ಷನ್ಸು ನಿಮಗೆ ತುಂಬ ಸಿಗುತ್ತೆ ನೋಡಿ ಇದರಲ್ಲಿ. ಆರಾಮಾಗಿ ವೇರ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ. ಇದು ಕಾಟನಾ ಸರ್?
ಇದು print, cotton print, digital print ಅಮ್ಮ ಇದು,
ಕಾಟನಲ್ಲೇ print, ಕಾಟನಲ್ಲಿ digital print with zari border ಬರುತ್ತೆ ಚಿಕ್ಕದಾಗಿ.
ವಿತ್ ಬ್ಲೌಸು.
ಹಾಂ, ಇದರ ಪ್ರೈಸ್ ಎಷ್ಟಾಗುತ್ತೆ ಸರ್?
ಇದು ಫೈವ್ ಹಂಡ್ರೆಡ್.
ಇದು five hundred range. So five ಹಂಡ್ರೆಡಲ್ಲೇ ನಿಮಗೆ ಸುಮಾರು ವೆರೈಟೀಸ್ ಸಿಗುತ್ತೆ ಇವ್ರ ಹತ್ರ.
ಅಂದರೆ ಡಿಜಿಟಲ್ ಪ್ರಿಂಟ್ ಆದರೂ ಇದು ನೋಡಿ, ಇದು ಪಲ್ಲು, ಇದು ಕಾಂಟ್ರಾಸ್ಟ್ ಬ್ಲೌಸು ಎಲ್ಲ ಬರುತ್ತೆ.
ಹ್ಞೂ, ಚೆನ್ನಾಗಿದೆ. ಓಕೆ ಓಕೆ, ಸೊ ಈ ಥರ ಸ್ಯಾರಿ ಫುಲ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ.
ಡಿಸೈನ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಇದೆಲ್ಲ ಸ್ವಲ್ಪ ಫಾಸ್ಟ್ ಮೂವಿಂಗ್ ಅಮ್ಮ ಇವೆಲ್ಲ.
ಹ್ಞೂ ಹೌದು, ಚೆನ್ನಾಗಿ ಅನಿಸುತ್ತೆ. ಯಾರಿಗೆ ನಿಮಗೆ ಪ್ಲೇನ್ ಇಷ್ಟ ಆಗಲ್ಲ ಅವರಿಗೆ ಪ್ರಿಂಟಲ್ಲಿ ಕೂಡ ವೇರ್ ಮಾಡೋಕ್ಕೆ ಆಪ್ಷನ್ ಇರುತ್ತೆ. ಓಕೆ ಸರ್, ಇದೆಲ್ಲ hand weaving sarees, pure cotton, khadi ಕಾಟನಲ್ಲಿ soft material ಇದೆ ನೋಡಿ, ತುಂಬ ಚೆನ್ನಾಗಿದೆ ಬಟ್ಟೆ.
khadi cotton
ಇದರಲ್ಲಿ ಡಿಸೈನ್ಸ್ ಬೇರೆ ಬೇರೆ ಬರುತ್ತಾ ಸರ್?
ಲೈಟ್ ಮೆಟೀರಿಯಲ್. ಇದು ಡಿಸೈನ್ಸು ಒಂದು ಟ್ವೆಂಟಿ ಡಿಸೈನ್ಸ್ ಬರುತ್ತಮ್ಮ.
ಟ್ವೆಂಟಿ ಡಿಸೈನ್ ಬರುತ್ತೆ. ಓಕೆ, ಏನು ಪ್ರೈಸಲ್ಲಿ ಬರುತ್ತೆ?
ಇದೆಲ್ಲ ಹ್ಯಾಂಡ್ ವೀವಿಂಗು,
ಹ್ಞೂ,
ಎಬೋವ್ ಏಯ್ಟ್ ಹಂಡ್ರೆಡ್ ಬರುತ್ತಮ್ಮ ಇದೆಲ್ಲ.
ಅಬೌವ್ ಏಯ್ಟ್ ಹಂಡ್ರೆಡ್ ರುಪೀಸ್. ತುಂಬ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್.
ನೋಡಿ ಈ ಥರ ಗೊತ್ತಾಗುತ್ತೆ ನಿಮಗೆ ಹ್ಯಾಂಡ್ ವೀವಿಂಗ್ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ.
ಹ್ಞೂ ಓಕೆ, ಹಾಂ, ತಿರುವಿ ಮ ನೇಯ್ದಿರ್ತಾರೆ.
ಈ ತಿರುಗಿರ್ತಾರಮ್ಮ ಹ್ಯಾಂಡ್ ವೀವಿಂಗ್,
ಒಳಗಡೆ ಇರುವಂಥ ಬುಟ್ಟಾಸೆಲ್ಲ ನೇಯ್ದಿರುವುದೇ ಇರುತ್ತೆ, ಯಾವುದು ಪ್ರಿಂಟ್ ಅಲ್ಲ, ಎಲ್ಲನೂ ಹ್ಯಾಂಡ್ ವೀವಿಂಗ್.
ಕಾಂಟ್ರಾಸ್ಟ್ ಇರುತ್ತೆ, ಪಲ್ಲು ಎಲ್ಲ ಸ್ಪೆಷಲ್ ಇರುತ್ತೆ, temple concept.
ಚೆನ್ನಾಗಿದೆ ನೋಡಿ, ಚೆಕ್ಸಲ್ಲಿದೆ, Temple concept. Cheques ಬೇಕಾದರೆ ಚೆಕ್ಸ್ ಸಿಗುತ್ತೆ, ಪ್ಲೇನ್ ವಿತ್ ಬುಟ್ಟಾಸ್ ಬೇಕಾದರೆ ಸಿಗುತ್ತೆ, ಸಣ್ಣ ಸಣ್ಣ ಬುಟ್ಟಾಸ್ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ ನೋಡಿ. ಸ್ಮಾಲ್ ಬುಟ್ಟಾಸ್, ಇದು ಸ್ಮಾಲ್ Temple design.
ಟ್ವೆಂಟಿ ಡಿಸೈನ್ಸ್ ಇದೆ. ಇದೆಲ್ಲ ಏನು ಇದಾಗಲ್ಲ, ಅಂದರೆ ಗಜ್ಜಾಗೆಲ್ಲ ಸಿ ಸಿಕ್ಲಾಕೊಳಲ್ಲ ಇದು, ಯಾಕಂದರೆ ಏನಾಗಲ್ಲ.
ಹಾಂ, ಬಟ್ಟೆ ಎಲ್ಲ ಹೇಗೆ ಸರ್ ಸಿಂಕ್? ಬಟ್ಟೆ ಎಲ್ಲ ಸಿಂಕ್ ಆಗೋದು ಏನೂ ಆಗಲ್ವಾ ಸರ್ ಇದೆಲ್ಲ?
ನೋಡಿ ಈ ಥರ ಟರ್ನ್ ಟರ್ನ್ ಮಾಡಿರ್ತಾರೆ, ಎಳೆದ್ರೂ ಬರಲ್ಲ
ಓಕೆ, ಹ್ಞೂ, ಓಕೆ ಓಕೆ, ಚೆನ್ನಾಗಿದೆ.
ಡ್ರೆಸ್ ಮಟೀರಿಯಲ್ ಇಲ್ವಾ ನಿಮ್ಮದು?
ಅಮ್ಮ, ಇದರಲ್ಲೇ ಡ್ರೆಸ್ ಮೆಟೀರಿಯಲ್ಸ್ ರೆಡಿ ಮಾಡ್ತಾ ಇದ್ದೀವಿ.
ಓಕೆ, ಅದೇ ರೀತಿ ಇನ್ನು ನಮಗೆ ಬೇರೆ ಬೇರೆ ಡಿಸೈನ್ ಕೂಡ ಸಿಗುತ್ತಾ ಸರ್?
ಇದರಲ್ಲೆಲ್ಲ ಬೇರೆ ಬೇರೆ ಡಿಸೈನ್ಸ್ ಸಿಗುತ್ತೆ, ಡ್ರೆಸ್ ಮೆಟೀರಿಯಲ್ ಎಲ್ಲ ಸಿಗುತ್ತಮ್ಮ.
ಹ್ಞೂ, ಸಿಗುತ್ತೆ. ನೋಡ್ತಾ ಇದ್ದೀವಿ ಸರ್.
ಇದು ಕ್ರೇಪ್ ಸೀರೆಗಳಮ್ಮ, ಕ್ರೇಪ್ ಸ್ಯಾರೀಸು, ಡ್ರೈ ವಾಶ್ ಇದು.
ಕ್ರೇಪ್ ಸ್ಯಾರೀಸು. ಹ್ಞೂ, ಓಕೆ,
ಕಲರ್ಸು ಚೆನ್ನಾಗಿರುತ್ತೆ. ಟೂ ಡಿ ತ್ರೀ ಡಿ ಎಲ್ಲ ಬರುತ್ತೆ ಇದರಲ್ಲೂ.
ಇದರಲ್ಲೂ ಕೂಡ ಟೂ ಡಿ ತ್ರೀ ಡಿ ಬರುತ್ತೆ. ಓಕೆ,
ಹ್ಞೂ ಬುಟ್ಟಾಸ್ ಬರುತ್ತೆ, ಪ್ಲೈನ್ ಬರುತ್ತೆ.
ಹ್ಞೂ, ಡಿಸೈನ್ಸ್ ಎಲ್ಲ ಚೇಂಜಸ್ ಕೂಡ ಸಿಗುತ್ತಾ ಇದರಲ್ಲಿ?
ಹ್ಞೂ
ಏನು ಪ್ರೈಸಲ್ಲಿ ಬರುತ್ತೆ ಸರ್ ಇದು?
ಇದು ಒನ್ ಫೋರ್ ಅಮ್ಮ.
Thousand four hundred. Okay, ಚೆನ್ನಾಗಿದೆ ನೋಡಿ, ಕಾಂಟ್ರಾಸ್ಟಲ್ಲಿ ಬರುತ್ತೆ. ಲುಕ್ ವೈಸ್ ನಿಮಗೆ ಜಾರ್ಜೆಟ್ ಸ್ಯಾರಿ ಹೆಂಗೆ ಬರುತ್ತೆ ಅದೇ ರೀತಿ ಬರುತ್ತೆ. ಚೆಕ್ಸ್ ಎಲ್ಲ ಕೊಟ್ಟಿದ್ದಾರೆ ಸರ್. ಇದೆಲ್ಲ
ಇದು ಕಾಟನ್ ಅಮ್ಮ, Mangalagiri cotton.
cotton. Okay, Mangalagiri cotton ಬರುತ್ತೆ.
ಹ್ಞೂ
ಹ್ಞೂ, ಚೆನ್ನಾಗಿದೆ ನೋಡಿ. ಮಂಗಳಗಿರಿ ಕಾಟನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಬರುತ್ತೆ. ಡಿಸೈನ್ಸ್ಗಳು ಕೂಡ ಚೆನ್ನಾಗಿದೆ. Super material. ಏನು ಪ್ರೈಸಲ್ಲಿ ಬರುತ್ತೆ ಸರ್?
ಇದು ಎಬೋ ಏಯ್ಟ್ ಹಂಡ್ರೆಡ್ ಬರುತ್ತೆ.
ಅಬೌವ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಬರುತ್ತೆ.
ಇದನ್ನ ಇದರಲ್ಲೇ ವಿಸ್ಕೋಸ್ ಎಲ್ಲ ಮಾಡ್ತೀವಿ.
ಹ್ಞೂ, ಹಾಂ, ಓಕೆ, ಅಬೌವ್ ಥೌಸಂಡಲ್ಲಿ ಬರುತ್ತೆ.
ಇದೆಲ್ಲ ಇದೆಯಲ್ಲ, ಇವೆಲ್ಲ ವಿಸ್ಕೋಸಲ್ಲಿ ಮಾಡ್ತೀವಿ. ಇದೆಲ್ಲ ಅಬೌಟ್ ತೌಸಂಡ್ ಬರುತ್ತೆ. ಹ್ಞೂ
ಹಾಂ, ಇದೆಲ್ಲ ವಿಸ್ಕೋಸ್ ಮಟೀರಿಯಲ್ ಬರುತ್ತೆ ನೋಡಿ, ಅದೇ ರೀತಿ ಬರುತ್ತೆ ಮಂಗಳಗಿರಿ ಕಾಟನಲ್ಲೇ.
ಒಂದು ನಲವತ್ತು ಡಿಸೈನ್ ಇದೆಯಮ್ಮ ಇದರಲ್ಲಿ.
ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ನಲ್ವತ್ತು ಡಿಸೈನ್ ಇದೆ ಅಂತೆ. ಇವಾಗ ನಮ್ಗೆ ತೋರಿಸ್ತಾ ಇರೋದು above nine above eight hundred.
above eight hundred ಇದು.
Okay sir, ಚೆನ್ನಾಗಿದೆ. ಇದು ಸರ್?
ನೋಡಿ ಅಮ್ಮ, ಇದು ಪಾಲಿ ಕಾಟನ್ ಅಂತೀವಿ.
ಇದು ಪಾಲಿ ಕಾಟನ್.
ಒಂದು ಏಯ್ಟಿ ಪರ್ಸೆಂಟ್ ಕಾಟನ್ ಇರುತ್ತೆ.
ಹ್ಞೂ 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 ಓಕೆ,
ಟೆಂಪಲ್ ಕಾನ್ಸೆಪ್ಟ್ ಎಲ್ಲ ಮಾಡಿದ್ದೀವಿ. ವಿತ್ ಬ್ಲೌಸು ಕಾಂಟ್ರಾಸ್ಟ್ ಎಲ್ಲ ಬರುತ್ತೆ. ಇದು ಫೋರ್ ಹಂಡ್ರೆಡ್ ಅಬೋವ್ ಅಮ್ಮ ಇದು.
ಇದು ಫೋರ್ ಹಂಡ್ರೆಡ್ ಅಬೌವ್. ವೆರಿ ಚೆನ್ನಾಗಿ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದಲ್ವಾ ಇದು?
ಸೇಮ್. ಹ್ಞೂ ರಿಚ್ ಪಲ್ಲು,
ಹ್ಞೂ, ಚೆನ್ನಾಗಿದೆ ನೋಡಿ ರಿಚ್ ಪಲ್ಲು.
ಟೆಂಪಲ್ ಕಾನ್ಸೆಪ್ಟು. ಇದು ಸಿಕ್ಸ್ ಹಂಡ್ರೆಡ್ ಬರುತ್ತೆ.
ಸಿಕ್ಸ್ ಹಂಡ್ರೆಡ್ ವಿತ್ ಚೆಕ್ಸ್ ಬರುತ್ತೆ ನೋಡಿ. ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗಿನ ಟ್ರೆಂಡ್ ಅವರು ಕೂಡ ಆರಾಮಾಗಿ ವೇರ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ ಸ್ಯಾರಿ. ಆ್ಯಂಡ್ ಸ್ಪೆಷಲ್ ಈ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ಯಾರು ಬ್ಲ್ಯಾಕ್ ಲವರ್ಸ್ ಇದ್ದೀರಾ ಅವ್ರಿಗಂತೂ ಸೂಪರಾಗಿ ಕಾಣುತ್ತೆ.
ಪ್ಲೈನ್ ಆದರೆ ನಿಮಗೆ ಹಂಡ್ರೆಡ್ ರುಪೀಸ್ ಕಡಿಮೆ ಬರುತ್ತೆ.
ಹ್ಞೂ, ಓಕೆ, ಹ್ಞೂ,
ಚೆಕ್ಸ್ ಇದ್ದರೆ ಸಿಕ್ಸ್ ಹಂಡ್ರೆಡು, ಇಲ್ಲಾಂದರೆ ಇದು five hundred.
Five hundred. Okay, ಬ್ಲ್ಯಾಕಿಗೆ mustard colour combination.
Colour ಚೆನ್ನಾಗಿ ಬರುತ್ತಮ್ಮ ಎಲ್ಲ ಫೋಟೋ
ಓಕೆ, ತುಂಬ ಚೆನ್ನಾಗಿದೆ, ಸೂಪರ್. ಓಕೆ,
ನೋಡಿ. ಆಮೇಲೆ ಇದು ಪೋಚಂಪಲ್ಲಿ ಇದು.
ಹ್ಞೂ,
ನೋಡಿ ಅಮ್ಮ, ಇದು ಪೋಚಂಪಲ್ಲಿ ಬುಟ್ಟ ಅಂತೀವಿ, ಟರ್ನಿಂಗ್ ಬುಟ್ಟ, ಹ್ಯಾಂಡ್ ಬುಟ್ಟ.
ಪೋಚಂಪಲ್ಲಿ. ಓಕೆ, ಹ್ಞೂ, ಪಲ್ಲು ಮಾತ್ರ ಪೋಚಂಪಲ್ಲಿ, ಸ್ಯಾರಿ ಎಲ್ಲ ಬುಟ್ಟಾಸ್ ಬರುತ್ತೆ ನೋಡಿ.
ಪಲ್ಲು ಮಾತ್ರ ಪೋಚಂಪಲ್ಲಿ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ, ಸೂಪರ್.
ಇದೆಲ್ಲ ತಿರುವಿರ್ತಾರಮ್ಮ, ಹ್ಯಾಂಡ್ ಹ್ಯಾಂಡ್ ವೀವಿಂಗ್ ಇದೆಲ್ಲ.
ಹ್ಞೂ, ಓಕೆ, ಬುಟ್ಟಾಸ್ ಎಲ್ಲ ಬಂದು ವೀವಿಂಗಲ್ಲಿ ಮಾಡಿರುವಂಥದ್ದೇ.
ನೋಡಿ, ಇದರಲ್ಲಿ
ಹಾಂ, ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ.
ಇದ್ರಲ್ಲಿ ಪ್ಲೈನು ಬರುತ್ತೆ.
ಹ್ಞೂ,
Plain six hundred range.
Okay,
ಇದು ಬುಟ್ಟ ಇರೋದ್ರಿಂದ ಇದು ನೈನ್ ಹಂಡ್ರೆಡ್ ಬರುತ್ತೆ.
ಬುಟ್ಟ ಇರೋದ್ರಿಂದ ನೈನ್ ಹಂಡ್ರೆಡ್ ರೇಂಜಲ್ಲಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದು ಸ್ಯಾರಿ ಫುಲ್ ಪೋಚಂಪಲ್ಲಿ ಇರೋದು ಕೂಡ ಇರುತ್ತಾ ಸರ್?
ಹ್ಞೂ, ಫುಲ್ ಪೋಚಂಪಲ್ಲಿನೂ ಇದೆ ಅಮ್ಮ.
ಅದು ಕೂಡ ಸಿಗುತ್ತೆ.
ಅದು ಕಂಪ್ಯೂಟರ್ ಕೊಡಿ,
ಸೊ ಅಗೇನ್ ಇದೊಂದು ಸ್ಯಾರಿ, ಏನು ಡಿಸೈನ್ ಸರ್ ಇದು?
ಮಂಗಳಗಿರಿ ಕಂಪ್ಯೂಟರ್ ಡಿಸೈನ್ ಅಮ್ಮ ಇದು.
ಮಂಗಳಗಿರಿ ಕಂಪ್ಯೂಟರ್ ಡಿಸೈನ್ ಬರುತ್ತೆ ನೋಡಿ, ಚೆನ್ನಾಗಿದೆ.
ಸ್ಯಾರೀಸ್ ಎಲ್ಲ ಇದು ಕಲರ್ ಸೆಟ್ ಎಲ್ಲ ಅಲ್ಲೇ ಇದೆ.
ಹ್ಞೂ, ಓಕೆ, ಸೊ ಇದರಲ್ಲಿ ಬೇಕಾದರೆ ನಿಮಗೆ ಕಲರ್ಸ್ಗಳು ಕೂಡ ಸಿಗುತ್ತೆ ನೋಡಿ. ಥರ ಆ್ಯಂಡ್ ಸ್ಯಾರಿ ಫುಲ್ ಕೆಳಗಡೆ ಎಲ್ಲ ಬುಟ್ಟಾಸ್ ಕೊಟ್ಟಿರ್ತಾರೆ ನೋಡಿ, ತುಂಬ ಚೆನ್ನಾಗಿದೆ.
ಡ್ರೈ ವಾಶ್ ಅಮ್ಮ ಇದು.
ಡ್ರೈ ವಾಶ್ ಮಾಡಬೇಕು. ಓಕೆ, ಚೆನ್ನಾಗಿದೆ ಸ್ಯಾರಿ, ತುಂಬ ಚೆನ್ನಾಗಿ ಕಾಣ.
ಒನ್ ಫೈವ್ ಬರುತ್ತಮ್ಮ ಇದು.
Thousand five hundred range. Okay, super. ಇದರಲ್ಲಿ ಕಲರ್ ಆಪ್ಷನ್ಸ್ ಇಲ್ಲಿ ಎರಡು ನೋಡ್ತಾ ಇದ್ದೀವಿ. ನಿಮಗಿನ್ನ ಕ್ವಾಂಟಿಟಿ ಬೇರೆ ಬೇರೆ ಕಲರ್ ಆಪ್ಷನ್ಸು ಕೂಡ ಇಲ್ಲಿರುತ್ತೆ ನೋಡಿ.
ಸರಿ ಸರ್.
ಇದು ಕಲಂಕಾರಿ ಸ್ಯಾರೀಸ್ ಅಮ್ಮ, ಪ್ರಿಂಟ್ ಸ್ಯಾರೀಸ್,
ಕಾಟನ್ ಮೇಲೆ ಕಾಟನ್ ಮೇಲೆ Kalamkari print.
Kalamkari print.
Okay,
ಇದು ಏಯ್ಟ್ ಹಂಡ್ರೆಡ್ ಬರುತ್ತೆ ಇದು.
ಏಯ್ಟ್ ಹಂಡ್ರೆಡ್ ರೇಂಜ್ ಚೆನ್ನಾಗಿದೆ. ಪ್ಯೂರ್ ಕಾಟನ್ ಇರುತ್ತೆ ನೋಡಿ ಬಟ್ಟೆ.
ಪಲ್ಲು ಎಲ್ಲ ಪ್ರಿಂಟ್ ಮಾಡುತ್ತೆ ರಿಚ್ಚಲ್ಲಿ, ರಿಚಾಗಿರುತ್ತೆ ಇದು.
ಹ್ಞೂ ಬಾರ್ಡ್ರ್ ಬಂದು ಝರಿ ಬಾರ್ಡ್ರ್ ಕೊಟ್ಟಿದ್ದಾರೆ.
ಸರಿ ಬಾರ್ಡರ್ ಕೊಟ್ಟಿರುತ್ತೆ
ಹ್ಞೂ
ನೋಡಿ ಅಮ್ಮ.
ಹ್ಞೂ ಇದು ಪಲ್ಲು ಬರುತ್ತೆ.
ಇದು ಪಲ್ಲು ಬರುತ್ತೆ, ಇದು ಬ್ಲೌಸು, ಬ್ಲೌಸ್ ಈ ಥರ
ಓಕೆ. ಹ್ಞೂ ಇದು ಬ್ಲೌಸು. ಓಕೆ, ಬ್ಲೌಸ್ ಕೂಡ ವಿತ್ ಪ್ರಿಂಟಲ್ಲೇ ಬರುತ್ತೆ.
ವಿತ್ ಪ್ರಿಂಟೆಲ್ಲ ಬರುತ್ತೆ.
ಕಾಂಟ್ರಾಸ್ಟಲ್ಲಿ ಪಲ್ಲು ಮತ್ತು ಬ್ಲೌಸು
ಇದೆಲ್ಲ ಸ್ಯಾರಿ ಪೂರ್ತಿ ಈ ಥರ
ವಿ ಇದು ಪ್ರಿಂಟ್ ಬರುತ್ತೆ.
ಪ್ರಿಂಟ್, ಕಲಂಕಾರಿ ಪ್ರಿಂಟ್ ಬರುತ್ತೆ.
ಚೆನ್ನಾಗಿ ಕಲಂಕಾರಿ ಪ್ರಿಂಟಲ್ಲಿ.
ಕಲರ್ಸ್ ಎಲ್ಲ ಚೆನ್ನಾಗಿರುತ್ತೆ.
Price
Eight hundred ಕಲರ್ಸ್ ಇಟ್ಕೊಳ್ಳಿ ಅಮ್ಮ.
eight hundred. Okay, ಏನು ಸರ್ ಇದು ಫುಲ್ ಬೀಟ್ ಬುಟ್ಟ.
ಇದು ಬೀಟ್ ಬುಟ್ಟ, ಪೋಚಂಪಲ್ಲಿ ಬೀಟ್ ಬುಟ್ಟ ಅಂತೀವಿ.
ಓಕೆ.
ಬುಟ್ಟಾಸ್ ಎಲ್ಲ ಬರುತ್ತೆ.
ಹ್ಞೂ ಓಕೆ, ಪಲ್ಲು ಪೋಚಂಪಲ್ಲಿ ಬರುತ್ತಾ?
ಅಂದರೆ ಸ್ಯಾರಿ ಪೂರ್ತಿ ಬುಟ್ಟ ಬರುತ್ತೆ, ಅಲ್ಲಿ ಪೋಚಂಪಲ್ಲಿ ಬರುತ್ತೆ.
ಹ್ಞೂ ಚೆನ್ನಾಗಿದೆ.
ಇದು ಬೀಟ್ ಬುಟ್ಟ ಬರುತ್ತೆ, double side
double side beat ಬುಟ್ಟ ಬರುತ್ತೆ, ಚೆನ್ನಾಗಿದೆ.
ಇದು ಪೂರ್ತಿ ಪಲ್ಲು ಮಾತ್ರ ಪೋಚಂಪಲ್ಲಿ.
ಇದಕ್ಕೊಂಥರ ಪಲ್ಲು ಮಾತ್ರ ಪೋಚಂಪಲ್ಲಿ ಬರುತ್ತೆ. ಎಲ್ಲಿಗಾದ್ರೂ ಹೋಗುವಾಗ ಡೀಸೆಂಟಾಗಿ ಕಾಣಿಸುತ್ತೆ, ವೇರ್ ಮಾಡೋಕ್ಕೆ ಸೂಪರ್ ಆಗಿದೆ.
ಕಲರ್ಸ್ ಎಲ್ಲ ಚೆನ್ನಾಗಿರುತ್ತೆ,
ಸೊ ಪಾರ್ಟಿ ವೇರ್ಗೂ ಕೂಡ ಆರಾಮಾಗಿ ವೇರ್ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಪಾರ್ಟಿ ದೇವಸ್ಥಾನಕ್ಕೆ ಸೂಪರ್ ಆಗಿರುತ್ತೆ. ಕಲರ್ ಎಲ್ಲನೂ ಕಾಂಟ್ರಾಸ್ಟಲ್ಲೇ ಬರೋದಲ್ವ ಸರ್?
ಕಾಂಟ್ರಾಸ್ಟ್ ಎಲ್ಲ ಬರುತ್ತೆ.
ಹ್ಞೂ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುವಂಥ ಕಲರ್ ಇರುತ್ತೆ. ಇದು ಸಿಕ್ಸ್ ಹಂಡ್ರೆಡ್ ಚೆಕ್ಸ್ ಇರೋದು. ಹ್ಞೂ
ಪ್ಲೈನ್ ಆದರೆ ನಿಮಗೆ ಇದು five hundred.
ಹ್ಞೂ Okay, five hundred ಪ್ಲೇನಲ್ಲಿ ತೊಗೊಂಡ್ರೆ ಫೈವ್ ಹಂಡ್ರೆಡು, ಚೆಕ್ಸ್ ಇರೋದು ಮಾತ್ರ ನಿಮಗೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ನೋಡಿ. ಇದರಲ್ಲಿ ಎರಡು ವೆರೈಟೀಸ್ ಇರುತ್ತೆ. ಇದೇನು ಕಾಟನ್ ಅಂತ ಹೇಳ್ಬೋದು sir?
Mercerised cotton ಹೇಳಿದ್ರಲ್ಲ,
Okay, mercerise cotton ಬರುತ್ತೆ ನೋಡಿ, ತುಂಬ ಚೆನ್ನಾಗಿದೆ. And with silk simple ಬಾ ಓಕೆ, ಸಿಂಪಲ್ ಡೀಸೆಂಟ್ ಆಗಿರುತ್ತೆ.
simple border, ಚಿಕ್ಕ ಬಾರ್ಡ್ರ್ ಬರುತ್ತೆ
ಟೀಚರ್ಸು ಪ್ರೊಫೆಸರ್ ಎಲ್ಲ ತುಂಬ ಇಷ್ಟಪಟ್ಟು ಹಾಕೊತಾರೆ ನೋಡಿ.
ನೋಡಿ, ಈ ಥರ ಸಿಂಪಲ್ ಬಾರ್ಡ್ರ್ ಬರುತ್ತೆ, ಸಣ್ಣ ಟೆಂಪಲ್ ಬರುತ್ತೆ.
ಓ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಹ್ಞೂ ಇದರಲ್ಲಿ ಕಲರ್ ಆಪ್ಷನ್ ಸಿಗುತ್ತೆ.
ಕಲರ್ ಆಪ್ಷನ್ಸ್ ಈ ಚೆಕ್ಸ್ ಇದ್ದರೆ ನಿಮಗೆ ಇದು ಸಿಕ್ಸ್ ಹಂಡ್ರೆಡ್ ಬರುತ್ತೆ.
ಹ್ಞೂ ಹ್ಞೂ ಚೆಕ್ಸ್ ಇರೋದು ಸಿಕ್ಸ್ ಹಂಡ್ರೆಡ್ ಆಗುತ್ತೆ.
ಇದು ಪೋಚಂಪಲ್ಲಿ ಬಾರ್ಡ್ರು, ಕಾಂಟ್ರಾಸ್ಟ್ ಪಲ್ಲು ಬ್ಲೌಸು ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬ್ಲೌಸ್ ಬರುತ್ತೆ, ಲೈನ್ಸ್ ಇರುತ್ತೆ.
ಹ್ಞೂ ಓಕೆ, ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಕಲರ್ ಆಪ್ಷನ್ಸ್ ಬೇಕಾದರೂ ಕೂಡ ನಿಮಗೆ ಸಿಗುತ್ತೆ. ಚೆಕ್ಸ್ ಇರೋದ್ರಲ್ಲೂ ಕೂಡ ಕಲರ್ಸ್ ಇರುತ್ತೆ ಮತ್ತು ಪ್ಲೈನ್ ಇರೋದ್ರಲ್ಲೂ ಕೂಡ ಕಲರ್ ಸಿಗುತ್ತೆ ನೋಡಿ.
ಫಿಫ್ಟೀನ್ ಕಲರ್ಸ್ ಬರುತ್ತೆ ಇದರಲ್ಲಿ,
ಫಿಫ್ಟೀನ್ ಕಲರ್ಸ್ ಬರುತ್ತೆ. ಓಕೆ, ಎಲ್ಲನೂ ಕಾಂಟ್ರಾಸ್ಟಲ್ಲಿ ಬರೋದು.
ಎಲ್ಲ ಕಾಂಟ್ರಾಸ್ಟಲ್ಲಿ ಬರುತ್ತೆ.
ಚಿಕ್ಕ ಬಾರ್ಡರ್ ಬೇಕಾದ್ರೆ ಸಿಗುತ್ತೆ. ಈ ರೀತಿ ನಿಮಗೆ ಪೋಚಂಪಲ್ಲಿ ಟೂ ಲೇಯರ್ ಬಾರ್ಡರ್ ಬೇಕಾದರೂ ಕೂಡ ಸಿಗುತ್ತೆ. Okay, nine yards sarees. So cotton ಸ್ಯಾರಿಯಲ್ಲಿ nine yard ಬೇಕಾದರೆ ಮಾಡಿಕೊಡ್ತೀರಾ ಹೇಗೆ ಸರ್?
ಮಾಡ್ಕೊಡ್ತೀವಿ ಎಲ್ಲ ಡಿಸೈನಲ್ಲೂ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಕಸ್ಟಮೈಸ್ ಇರತ್ತಾ? ಕಸ್ಟಮೈಸ್ ಮಾಡ್ತೀರಾ? ಓಕೆ, ಬಲ್ಕ್ ಆರ್ಡ್ರ್ ಇದ್ರೇ ಮಾಡಿಕೊಡೋದು.
ನೀವು ಅಂದರೆ ಬಲ್ಕ್ ಆರ್ಡರ್ ಇರಬೇಕು. ಇದೆಲ್ಲ ನೈನ್ ಹಂಡ್ರೆಡ್ ಅಬೋವ್ ಬರುತ್ತೆ.
ಇದು ನೈನ್ ಹಂಡ್ರೆಡ್ ಅಬೌವ್. ಮಟೀರಿಯಲ್ ಏನು ಬರುತ್ತೆ?
ಇದು Maheshwari cotton, Maheshwari silk cotton, ಅದು ಕೂಡ
Okay, Maheshwari silk cotton ಚೆನ್ನಾಗಿದೆ ನೋಡಿ. ಇದೆಲ್ಲ ಸೆಲ್ಫಲ್ಲೇ ಬರುತ್ತಲ್ವ ಸರ್?
ಸೆಲ್ಫಲ್ಲೇ ಬರುತ್ತೆ.
ಓಕೆ, ಕೆಲವೊಂದಕ್ಕೆ ಕಾಂಟ್ರಾಸ್ಟ್ ಇದೆ.
ಇದು ಕಾಂಟ್ರಾಸ್ಟ್ ಬರುತ್ತೆ.
ಓಕೆ
ಧರ್ಮವರಂ ಹತ್ರ.
okay next sir.
ಇದು ಕಲಂಕಾರಿ ಸ್ಯಾರೀಸ್ ಅಮ್ಮ, Mangalagiri print.
Okay, Kalamkari Mangalagiri print ಬರುತ್ತೆ. ಮೆಟೀರಿಯಲ್ ಏನು ಸರ್ ಇದು?
ಇದು ಮಂಗಳಗಿರಿ ಸ್ಯಾರೀಸ್ ಅಂತ, Mangalagiri cotton sarees.
Mangalagiri sarees. Okay, shine ಚೆನ್ನಾಗಿದೆ ನೋಡಿ. ಇದು ನೀರಲ್ಲಿ ಹಾಕ್ಬೋದಾ ಅಥವಾ ಡ್ರೈ ವಾಶ್ ಮಾಡಬೇಕಾ?
Dry wash ಅಮ್ಮ ಇದು.
ಇದು ಡ್ರೈ ವಾಶ್ ಮಾಡಬೇಕು. ಚೆನ್ನಾಗಿದೆ.
ಪಲ್ಲು ಪ್ರಿಂಟ್ ರಿಚ್ ಆಗಿರುತ್ತೆ, ಪಲ್ಲು ಬ್ಲೌಸು ಸಿಂಪಲ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಸ್ಯಾರಿ ಫುಲ್ ಈ ಥರ ಕೆಳಗಡೆ ವೀವಿಂಗ್ ಬರ ಇದು ಪ್ರಿಂಟ್ ಬರುತ್ತೆ.
ಕಲಂಕಾರಿ ಪ್ರಿಂಟು ನೋಡು.
ಓಕೆ,
ಇದು ಬ್ಲೌಸ್, ಇದು ಬ್ಲೌಸು, ಇದು ಪಲ್ಲು.
ಸ್ಯಾರಿ ಫುಲ್ಲು, ಇದು ಬ್ಲೌಸು. ಓಕೆ, ಇದು ಸ್ಯಾರಿ ಫುಲ್ ಈ ರೀತಿ ಬರುತ್ತೆ. ಇದು ಬಂದು ನಿಮಗೆ ಬ್ಲೌಸ್ ಈ ರೀತಿ ಬರುತ್ತೆ ನೋಡಿ, ಫುಲ್ ಪ್ರಿಂಟ್ ಬರುತ್ತೆ, ಚೆನ್ನಾಗಿದೆ. ಇದು ಪಲ್ಲು ಬರುತ್ತೆ ವಿತಿನ್ ಟೂ ತೌಸಂಡ್ ಒಳಗಡೆ.
ವಿತಿನ್ ಟೂ ತೌಸಂಡ್ ಬರುತ್ತಮ್ಮ ಇದು.
ಚೆನ್ನಾಗಿದೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಕಲರ್ ಆಪ್ಷನ್ಸ್ ಬೇಕಾದರೆ ನಿಮಗೆ ಕಲರ್ ಆಪ್ಷನ್ಸು ಕೂಡ ಸಿಗುತ್ತೆ ನೋಡಿ. ಒಳ್ಳೆ ಒಳ್ಳೆ ಕಲರ್ಸ್ ಇದೆ.
ಇದು ಕಲರ್ ಚೆನ್ನಾಗಿ
ಹ್ಞೂ ಚೆನ್ನಾಗಿದೆ, ಡೀಸೆಂಟ್ ಕಲರ್ಸ್ ಬರುತ್ತೆ ಇದರಲ್ಲಿ.
ಸ್ಮೂತಾಗಿರುತ್ತೆ.
ಸೊ ಮೇನ್ ಬೇಸ್ ಬಂದು ಕ್ರೀಮ್ ಕಲರೇ ಬರೋದಲ್ವ ಸರ್ ಇದರಲ್ಲಿ?
ಬೇಸ್
ಅದ್ರ ಮೇಲೆ ಕಲರ್ ಪ್ರಿಂಟ್ಸ್ ಬೇರೆ ಬರುತ್ತೆ. ಸರ್ ಮೆಟೀರಿಯಲ್
ಇದು ಗದ್ವಾಲ್ ಸಿಲ್ಕ್ ಅಮ್ಮ ಇದು.
ಇದು ಕೂಡ ಗದ್ವಾಲ್ ಸಿಲ್ಕ್ ಬರುತ್ತೆ. ಓಕೆ, ಚೆನ್ನಾಗಿದೆ ನೋಡಿ.
ಬಟ್ ಕಡಿಯಾಳು ಡಿಸೈನ್ ಥರ ಬರುತ್ತೆ.
ಹ್ಞೂ ಬಾರ್ಡ್ರ್ ಬಂದು ಕಡೆಯ ಬಾರ್ಡ್ರ್ ಟೈಪ್. ಏನು ಪ್ರೈಸ್ ಆಗುತ್ತೆ ಸರ್?
ಟೂ ತೌಸಂಡ್ ಬರುತ್ತಮ್ಮ.
ತೌಸಂಡ್ ರೇಂಜಲ್ಲಿ. ಓಕೆ, ಸೊ ಯಾರಾದರೂ ಗಿಫ್ಟ್ ಕೊಡೋದಕ್ಕೆ ಬಲ್ಕಲ್ಲಿ ಕ್ವಾಂಟಿಟಿ ಬೇಕಂದರೆ ಸಿಗುತ್ತೆ ಇದರಲ್ಲಿ.
ತೌಸಂಡ್ ಹ್ಞೂ
ಆ್ಯಂಡ್ ವ್ಯಾಪಾರ ಮಾಡೋರು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಬೋದು. ಎಲ್ಲ ವೆರೈಟಿ ಮಿಕ್ಸ್ ಮಾಡಿ ತೊಗೋಬೋದಲ್ವ ಸರ್? ಒಂದೊಂದು ಒಂದೊಂದು ತೊಗೋತೀವಂದರೆ ಆ ಥರ ಕೊಡ್ತೀರಾ?
ಹ್ಞೂ ಹ್ಞೂ
Okay sir.
Cotton ಅಮ್ಮ.
Ilkal cotton sarees.
Plain ಮಾಡ್ತೀವಿ, ಆಮೇಲೆ ವರ್ಕು ಇರುತ್ತೆ ಇದರಲ್ಲಿ.
ಹಾಂ, ಓಕೆ, ಇದು ಇಳಕಲ್ ಕಾಟನ್ ಸ್ಯಾರೀಸ್ ಬರುತ್ತೆ ನೋಡಿ. ದೊಡ್ಡ ದೊಡ್ಡ ಬಾರ್ಡರ್ ಬೇಕಾದ್ರೆ ಸಿಗುತ್ತೆ, ಚಿಕ್ಕ ಬಾರ್ಡರ್ ಕೂಡ ಇದರಲ್ಲಿ ಸಿಗುತ್ತೆ.
ಇದರಲ್ಲಿ ಡ್ರೆಸ್ ಮೆಟೀರಿಯಲ್ಲು ಇದೆ, ಮಕ್ಕಳಿಗೂ ಎಲ್ಲದಕ್ಕೂ ಆಗುತ್ತೆ ಇದು.
ಪಾವಡ ಪೀಸ್ ಆ ಥರನೂ ಸಿಗುತ್ತೆ ಸರ್ ಮಕ್ಕಳಿಗೆ?
ಸಿಗುತ್ತೆ ಇದರಲ್ಲಿ ಪೌಡರ್ ಪೀಸಲ್ಲೇ ಮಾಡ್ಕೊಬೋದು.
ಓಕೆ, ಹಾಂ ಹಾಂ ಚೆನ್ನಾಗಿದೆ ನೋಡಿ, ಸೂಪರ್.
ಇದೆಲ್ಲ ರಿಚ್ ಆಗಿರುತ್ತೆ ನೋಡಿ. ಡಿಸೈನ್ಸ್ ಎಲ್ಲ ಒಂದು ಟ್ವೆಂಟಿ ಡಿಸೈನ್ಸ್ ಬರುತ್ತೆ.
ಹಾಂ, ಏನು ಪ್ರೈಸಲ್ಲಿ ಬರುತ್ತೆ ಸರ್?
ಕಾಂಟ್ರಾಸ್ಟ್ ಪಲ್ಲು ವಿತಿನ್ ಫೈವ್ ಹಂಡ್ರೆಡ್ ಬರುತ್ತಮ್ಮ ಇದು.
ವಿತಿನ್ ಫೈವ್ ಹಂಡ್ರೆಡಲ್ಲೇನು ಬರುತ್ತೆ.
ಹ್ಞೂ ಇಳಕಲ್ ಕಾಟನ್ ಇದು.
ಬಟ್ಟೆ ಚೆನ್ನಾಗಿದೆ ನೋಡಿ, ಡೈಲಿ ಯೂಸ್ ಮಾಡೋರಿಗೆ ಇಳಕಲ್ ಕಾಟನ್ ಸ್ಯಾರೀಸ್.
ಅದು ಬ್ಲೌಸ್ ಅಮ್ಮ, ಅದು ಇದಿರು ಇದು
ಹ್ಞೂ ಇದು ಈ ಕಡೆ ಇರೋದು ಬ್ಲೌಸ್. ಓಕೆ, ಸೇಮ್ ಕಂಟಿನ್ಯೂ ಆಗುತ್ತಲ್ಲ ಬ್ಲೌ.
ಸೇಮ್ ಕಂಟಿನ್ಯೂ ಆಗುತ್ತೆ, ಕಾಂಟ್ರಾಸ್ಟ್ ಬರುತ್ತೆ ಇದು.
ಓಕೆ ಓಕೆ ಸರ್, ಕಾಂಟ್ರಾಸ್ಟಲ್ಲಿ ಪಲ್ಲು ಬರುತ್ತೆ ಆ್ಯಂಡ್ ಬಾರ್ಡರ್ ಕೂಡ ಕಾಂಟ್ರಾಸ್ಟಲ್ಲಿದೆ ನೋಡಿ. ಸೊ ಈ ವೆರೈಟೀಸ್ ಬೇರೆ ಬೇರೆ ಬರುತ್ತೆ, ನಿಮ್ಗೆ ಯಾವ ವೆರೈಟೀಸ್ ಬೇಕು ಅದನ್ನು ತೊಗೋಬೋದು. ಫೈವ್ ಹಂಡ್ರೆಡ್ ರೇಂಜಲ್ಲಿ ಅಂತ ಹೇಳಿದ್ದಾರೆ, ವಿತಿನ್ ಫೈವ್ ಹಂಡ್ರೆಡ್.
ವಿತಿನ್ ಫೈವ್ ಹಂಡ್ರೆಡ್ ಬರುತ್ತೆ ಇವು.
ಅಷ್ಟು
ಇದು ಪ್ಯೂರ್ ಕಾಟನ್ನು, ಟರ್ನಿಂಗ್ ಬುಟ್ಟ ಅಂತೀವಿ.
ಪ್ಯೂರ್ ಕಾಟನ್. ಓಕೆ, ಚೆನ್ನಾಗಿದೆ.
ಸ್ಮಾಲ್ ಬುಟ್ಟಾಸ್ ಬರುತ್ತೆ, ಪಲ್ಲು ರಿಚ್ ಆಗಿರುತ್ತೆ, ಅದ್ರಲ್ಲಿ ಬುಟ್ಟ ಬರುತ್ತೆ.
ಹಾಂ, ಕಲರ್ ಆಪ್ಷನ್ಸು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ.
ಕಲರ್ ಆಪ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಡೀಸೆಂಟಾಗಿ ಕಾಣುತ್ತೆ. ವರ್ಕಿಂಗ್ ವುಮನ್ಸ್ ಎಲ್ಲ ಹಾಕ್ಬೋದು.
ಇದು ನೈನ್ ಹಂಡ್ರೆಡ್ ರೇಂಜ್ ಬರುತ್ತೆ.
ಇದು ನೈನ್ ಹಂಡ್ರೆಡ್ ಕಾಟನಲ್ಲಿರೋದೆಲ್ಲ ನಿಮಗೆ ನೈನ್ ಹಂಡ್ರೆಡ್. ಇದರಲ್ಲಿ ಕೂಡ ಕಲರ್ ಆಪ್ಷನ್ ಸಿಗುತ್ತೆ ನೋಡಿ, ವಿತ್ ಕಾಂಟ್ರಾಸ್ಟಲ್ಲಿ ಬಾರ್ಡ್ರ್ ಬಂದಿರುತ್ತೆ. ತೆಗ್ದಿರೋದೇನು ಸರ್ ಇದೆಲ್ಲ?
ಇದು pure silk sarees, handloom variety.
Okay, soft silk ಹ್ಯಾಂಡ್ಲೂಮಲ್ಲೇ pure silk sarees.
Small border ಬರುತ್ತೆ, ಸ್ಮಾಲ್ ಕಡಿ ಬಾರ್ಡರ್ ಥರ.
ಓಕೆ, ಸಾಫ್ಟ್ ಸಿಲ್ಕಾ ಇದೆಲ್ಲ?
Soft silk, pure soft silk.
Pure soft silk ಇರುತ್ತೆ. ಕಲರ್ ಆಪ್ಷನ್ ಸಿಗುತ್ತೆ ನೋಡಿ ನಿಮ್ಗೆ ಇದರಲ್ಲಿ.
Colour option ಚೆನ್ನಾಗಿರುತ್ತೆ.
ಹ್ಞೂ ಏನು ಪ್ರೈಸ್ ರೇಂಜಲ್ಲಿ ಬರುತ್ತೆ ಸರ್?
ಇದು ಫೈವ್ ತೌಸಂಡ್ ಬರುತ್ತೆ.
ಫೈವ್ ತೌಸಂಡ್ ರೇಂಜಲ್ಲಿ. ತುಂಬ ಚೆನ್ನಾಗಿದೆ ನೋಡಿ, ಎಲ್ಲಾನು ಪ್ಯೂರ್ ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ ನೋಡಿ. ಸೂಪರ್.
ಬಂದರೆ ನಿಮಗೆ ಫೈವ್ ಆ್ಯಂಡ್ ಹಾಫ್ ಆಗುತ್ತೆ.
ಹ್ಞೂ ಬುಟ್ಟಾಸ್ ಕೂಡ ಇರೋದಿರುತ್ತೆ. ಬುಟ್ಟಾಸ್ ಬಂದರೆ ಫೈವ್ ಆ್ಯಂಡ್ ಹಾಫ್ ಆಗುತ್ತೆ. ಇದು ಇದೊಂದು ಡಿಸೈನ್ ಏನು ಸರ್ ಇದು? ಡುಪಿಯನ್ ಥರನಾ ಏನಂತ?
ಡೂಪಿಯನ್, ಅದು ಡೂಪಿಯನ್ ಮಿಕ್ಸು ಎಲ್ಲ ಬರುತ್ತೆ.
ಓಕೆ, ಚೆನ್ನಾಗಿದೆ. ಓಕೆ, ಸೊ ಕಲರ್ ಆಪ್ಷನ್ಸ್ ಏನೋ ತುಂಬ ವೆರೈಟೀಸ್ ಇರುತ್ತೆ ನಿಮಗೆ.
ಇದೆಲ್ಲ ಪಲ್ಲುನಾ ಸರ್, ಚೆಕ್ಸ್ ಇರೋದು?
ಪಲ್ಲು ಚೆಕ್ಸ್ ಇರೋದೆಲ್ಲ ಪಲ್ಲು ಕಾಂಟ್ರಾಸ್ಟ್.
ಹ್ಞೂ ಓಕೆ, ಎಲ್ಲದಕ್ಕೂ ವಿತ್ ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ ನೋಡಿ. ಹ್ಞೂ ಡಬಲ್ ಸೈಡ್ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ.
ಬೆಂಟೆಕ್ಸ್ ಬಾರ್ಡರ್ ಅಂತೀವಿ.
ಏನು ಪ್ರೈಸ್ ಆಗುತ್ತೆ ಅಂದರೆ?
ಇದು ಸೆವೆನ್ ತೌಸಂಡ್ ಬರುತ್ತೆ.
ಸೆವೆನ್ ತೌಸಂಡ್ ರೇಂಜಲ್ಲಿ ಬರುತ್ತೆ. ಓಕೆ.
ಕಾಂಟ್ರಾಸ್ಟ್ ಪಲ್ಲು, ಬ್ಲೌಸು ಮತ್ತು ಸೀರೆಯಿಂದ ಬುಟ್ಟ ಇರುತ್ತೆ.
ಹ್ಞೂ ಹ್ಞೂ ಸ್ಯಾರಿ ಫುಲ್ ಇದೇ ರೀತಿ ಬುಟ್ಟಾಸ್ ಇರುತ್ತೆ ನೋಡಿ, ಈ ಥರ ಚೆನ್ನಾಗಿದೆ.
ಟೂ ಡಿ ಟೈಪ್
ಸ್ಯಾರಿ ಕಲರ್ ಸೂಪರ್ ಆಗಿದೆ. ಇದರಲ್ಲಿ ಕೂಡ ಕಲರ್ ಸಿಗುತ್ತೆ.
ಕಲರ್ ಸಿಗುತ್ತೆ.
ಹ್ಞೂ ಇದೇನು ಮೆಟೀರಿಯಲ್ ಸರ್?
ನಮ್ಮ ಪೋಚಂಪಲ್ಲಿ ಪ್ಯೂರ್ ಕಾಟನ್ನು,
ಪ್ಯೋ ಪೋಚಂಪಲ್ಲಿಯಲ್ಲೇ ಪ್ಯೂರ್ ಕಾಟನ್ ಬರುತ್ತೆ. ಜರಿ ಬಾರ್ಡ್ರ್ ಬರುತ್ತೆ ನೋಡಿ, ಕಂಚಿ ಬಾರ್ಡ್ರ್ ಕಂಚಿ ಬಾರ್ಡ್ರ್ ಬರುತ್ತೆ.
ಕಂಚಿ ಬಾರ್ಡರ್ ಬರುತ್ತೆ, ರಿಚ್ ಪಲ್ಲು with blouse, contrast blouse ಎಲ್ಲ ಬರುತ್ತೆ ನೋಡಿ, ಕಾಂಟ್ರಾಸ್ಟ್ ಪ್ಲೈನ್ ಬ್ಲೌಸು.
ಹ್ಞೂ ಚೆನ್ನಾಗಿದೆ. okay, ಹ್ಞೂ ಚೆನ್ನಾಗಿದೆ ಸರ್. ಸೊ ಕಲರ್ ಆಪ್ಷನ್ ಕೂಡ ಸಿಗುತ್ತೆ ಇದರಲ್ಲಿ. ಹಾಂ ಹಾಂ
ಕಂಚಿ ಬಾರ್ಡರ್ ಇಲ್ಲ ಅಂದರೆ ನಿಮಗೆ ಟೂ ತೌಸಂಡ್ ಬರುತ್ತೆ. ಇದು ಕಂಚಿ ಬಾರ್ಡರ್ ಇಲ್ಲಮ್ಮ, ಇದು ಸುಮ್ಮನೆ
without Kanchi border. Okay, so ಇದ್ರ ಬಾರ್ಡ್ರು ಈ ಥರ ಬರುತ್ತೆ. ಓಕೆ, ಚೆನ್ನಾಗಿದೆ. ಇದು ಟೂ ತೌಸಂಡ್ ರೇಂಜ್,
ಆ ಟೂ ತೌಸಂಡು, ಇದು ಟೂ ತೌಸಂಡ್ ಫೈವ್ ಹಂಡ್ರೆಡ್.
ಇದು ಟೂ ತೌಸಂಡ್ ಫೈವ್ ಹಂಡ್ರೆಡ್. ಚೆನ್ನಾಗಿದೆ. ಯಾವ್ದು ಬಾರ್ಡ್ರ್ ಬೇಕೋ ಆ ರೀತಿ ನೀವು ತೊಗೊಳ್ಬೋದು.
ಅದರಲ್ಲಿ ಚಿಕ್ಕ ಬಾರ್ಡ್ರ್ ಬರುತ್ತೆ, ಇದರಲ್ಲೂ ಅಷ್ಟೆ
ಇದರಲ್ಲಿ ಇನ್ನೂ ಕಲರ್ ಆಪ್ಷನ್ ಬೇಕಾದರೆ ಸಿಗುತ್ತಲ್ವ ಸರ್? ಎರಡರಲ್ಲೂ ಕೂಡ ಕಲರ್ ಸಿಗುತ್ತೆ.
ಕಲರ್ ಸಿಗುತ್ತೆ.
ಓಕೆ, ಇನ್ನು ಕಲರ್ ಆಪ್ಷನ್ಸ್ ತುಂಬಾ ಇದೆ ನೋಡಿ. ನಿಮಗೆ ಎಲ್ಲ ಕಲರ್ ಮಿಕ್ಸ್ ಮಾಡಿ ಕೂಡ ತೊಗೋಬೋದು. ಮತ್ತು ಇವ್ರ ಹತ್ರ ಇರುವಂಥ ಯಾವುದೇ ವೆರೈಟೀಸು ಕೂಡ ನೀವು ಚೂಸ್ ಮಾಡಿ ತೊಗೋಬೋದು. ಪ್ಯೂರ್ ಕಾಟನ್ ಕಮ್ಮಿ ಇರೋದು ಕೂಡ ಇರುತ್ತೆ, ಸೊ ಜಾಸ್ತಿ ಇರೋದು ಕೂಡ ಇರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಅರೌಂಡ್ ಟೆನ್ ತೌಸಂಡ್ ಬಿಲ್ಲಿಂಗ್ ಮಾಡೋದಿದ್ರೆ ನೀವು ಬರ್ಬೋದು. ಇದೆಲ್ಲ dry wash, normal washes?
Normal wash ಮಾಡಿಲ್ಲ.
Normal wash ಮಾಡ್ಬೋದು. ಓಕೆ, ಚೆನ್ನಾಗಿ ಬಂದಿದೆ. ಹ್ಞೂ ಹ್ಞೂ ಟೆಂಪಲ್ ಬಾರ್ಡರ್ ಕಾನ್ಸೆಪ್ಟ್ ಬರುತ್ತೆ.
ಬುಟ್ಟ ಬರುತ್ತೆ, ಟೆಂಪಲ್ ಕಾನ್ಸೆಪ್ಟ್ ಬರುತ್ತೆ, ಕಲರ್ಸ್ ಇದೆ ಇದರಲ್ಲಿ.
ಚೆನ್ನಾಗಿದೆ ನೋಡಿ, ಕಲರ್ ಚೆನ್ನಾಗಿದೆ. Khadi cotton?
Khadi cotton, pure khadi cotton,
Okay sir, ಚೆನ್ನಾಗಿದೆ sir.
thousand two hundred above ಬರುತ್ತೆ.
ಹ್ಞೂ
ಮಿಕ್ಸ್ ಕಾಟನ್ ಅಮ್ಮ ಇದು, ಇದು pure handloom ನೋಡಿ.
ಬೇರೆ design, pure handloom.
ವೀವಿಂಗ್ ಯಾವ ಥರ ಇದೆ ನಿಧಾನ ನೋಡಿ, ಈ ಥರ ಹೋಗಿ ಈ ಥರ ಬರುತ್ತೆ ನೋಡಿ.
ಹ್ಞೂ ಹ್ಞೂ
ವಿ ಶೇಪಲ್ಲಿ ಹೋಗಿ ಈ ಥರ ಬರುತ್ತೆ.
ಓಕೆ, ಹಾಂ,
ಸೀರೆ ಪೂರ್ತಿ ಈ ಥರ ಇರುತ್ತೆ,
Raising border.
okay okay, Rising border ಥರ.
ರೈಸಿಂಗ್ ಬಾರ್ಡರ್. ಕಲರ್ಸ್ ಎಲ್ಲ ಇದೆಲ್ಲ ಕಲರ್ಸ್ ಅಮ್ಮ.
ಓಕೆ.
ಇವೆಲ್ಲ ತೌಸಂಡ್ ಟೂ ಹಂಡ್ರೆಡ್ ಸೇಮ್ ಕಾನ್ಸೆಪ್ಟಲ್ಲಿ ಇವೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಬೇರೆ ಬೇರೆ ಡಿಸೈನ್ಸ್ ಇರುತ್ತೆ.
ಬೇರೆ ಬೇರೆ ಡಿಸೈನ್ಸ್ ಎಲ್ಲ hand weaving,
Thousand two hundred range, hand weaving thousand two hundred range ಇರುತ್ತೆ. ಪ್ಯೂರ್ ಕಾಟನ್ ಸ್ಯಾರೀಸ್ ನೋಡಿ.
ಕಲರ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಹೌದು, ಕಾಂಟ್ರಾಸ್ಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹ್ಞೂ ಸ್ಟಿಚಿಂಗ್ ಡಿಸೈನ್ ಅಲ್ವಾ?
ಹ್ಞೂ Within five hundred ಬರುತ್ತೆ.
ಇದೆಲ್ಲ khadi cotton. Okay sir.
ಅದು ಕಲ್ಯಾಣಿ ಕಾಟನ್, ಗದ್ವಾಲ್ ಕಾಟನ್ ಅಂತೀವಿ, ಅದೊಂದು ಅದೊಂದು ಏಯ್ಟ್ ಹಂಡ್ರೆಡ್ ರೇಂಜು.
ಓಕೆ, ಹಾಂ
ಇದು ಪಾಲಿ ಕಾಟನ್ನು, ಇದು ಫೋರ್ ಹಂಡ್ರೆಡ್ ರೇಂಜು, ಇದು ಫೋರ್ ಹಂಡ್ರೆಡ್.
ಹ್ಞೂ ಇದು ಫೋರ್ ಹಂಡ್ರೆಡ್ ರೇಂಜು. ಓಕೆ, ಹಾಂ sir.
ಇದು ಸ್ಟಿಚಿಂಗ್ ಆಗಿದೆ, jute cotton, linen cotton stitching,
Colour chart ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಇದರಲ್ಲಿ ಅಂತೇಳಿ.
seven hundred ಇದು.
Seven hundred range.
ಇದೆಲ್ಲ ಸಿಲ್ಕ್ ಅಮ್ಮ, soft silk type, ಅದು ಫೈವ್ ಹಂಡ್ರೆಡ್ ಬರುತ್ತೆ.
ಓಕೆ, ಆ ಕಡೆ ಇರೋದೆಲ್ಲ silk sarees. Okay, ಫೈವ್ ಹಂಡ್ರೆಡ್ ರೇಂಜಲ್ಲಿರೋದು. ಓಕೆ,
ಇದೆಲ್ಲ ಲೆನಿನ್ ಲೆನಿನ್ ಸಿಲ್ಕ್ ಇದು. ಇದು ವಿತ್ ಪ್ರಿಂಟ್ ಬರುತ್ತೆ.
ಓಕೆ, ವಿತ್ ಪ್ರಿಂಟ್ ಬರೋದು. ಹ್ಞೂ ಹ್ಞೂ
ಇದು ಸೆವೆನ್ ಹಂಡ್ರೆಡ್ ಬರುತ್ತೆ. ಇದೆಲ್ಲ khadi cotton, half and half ಅಂತೀವಿ.
ಹಾಫ್ ಆ್ಯಂಡ್ ಹಾಫಲ್ಲಿ. ಓಕೆ, ಇದು six hundred range.
ಹ್ಞೂ ಇದು ಸಿಕ್ಸ್ ಹಂಡ್ರೆಡು.
Okay sir.
ಹ್ಞೂ ಅದು ಸಾಫ್ಟ್ ಸಿಲ್ಕು, ಅದು ಸೆವೆನ್ ಹಂಡ್ರೆಡ್ ಬರುತ್ತೆ.
ಓಕೆ, seven hundred range.
ಆಮೇಲೆ Pochampally,
ಹ್ಞೂ ಪೋಚಂಪಲ್ಲಿಯಲ್ಲಂತೂ ತುಂಬಾ ಇದೆ ವೆರೈಟೀಸು.
ಪೋಚಂಪಲ್ಲಿ ಇದೆ. Khadi cotton, Ilkal cotton
okay okay
ಚೆನ್ನಾಗಿರುತ್ತೆ ಮೇಡಮ್.
ಓಕೆ, ಇದು ಏನು ಸರ್? ಇದು ಇಳಕಲ್ ಕಾಟನ್.
ಟಿಶ್ ಹ್ಞೂ ಇದು ಇಳಕಲ್ ಕಾಟನ್ನು.
ಓಕೆ.
ಇಲ್ಲೆಲ್ಲ ಟಿಶ್ಯೂ ಇದೆ.
ಹ್ಞೂ
ಟಿಶ್ಯೂಲಿ ನಿಮಗೆ ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ವಾರ್ಪ್ ಡೈ ಎಲ್ಲ ಬರುತ್ತೆ ಅದರಲ್ಲಿ.
ಹ್ಞೂ ಮೇ mangalgiricotton ಬರುತ್ತೆ.
ಇದೆಲ್ಲ mangalgiricotton, ಅದು ಪ್ಯೂರ್ ಕಾಟನ್ನು.
ಓಕೆ.
ಅದು ಟೂ ಟೆಂಪಲ್ ಅಂತೀವಿ.
ಹ್ಞೂ ಮೇಲ್ಗಡೆ ಇರೋದು ಟೂ ಟೆಂಪಲ್.
ಮೇಲಿಗೆಲ್ಲ ಟೂ ಟೆಂಪಲ್ಲು, ಟರ್ನಿಂಗ್ ಬುಟ್ಟ, ಪ್ಯೂರ್ ಕಾಟನ್ನು.
ಓಕೆ. ಹ್ಞೂ ಹ್ಞೂ
ಅದು ಡಬಲ್ ವಾರ್ಪ್ ಪೋಚಂಪಲ್ಲಿ.
ಹ್ಞೂ
ಆಮೇಲೆ ಇದು ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಯಾವ್ದು ಸರ್? ಟೂ ಫಿಫ್ಟಿ ಮೇಲೆ ಆರೆಂಜ್ ಕಲರ್.
ಅದು ಟೂ ಫಿಫ್ಟಿ ಮೇಲಿದೆ, ಮಾಡಿ ಮೇಲೂ ಇದೆ.
ಹಾಂ ಹಾಂ ಓಕೆ. ಹಾಂ ಹ್ಞೂ ಪ್ಯೂರ್.
ಇದೆಲ್ಲ ಪ್ಯೂರ್ ಕಾಟನ್ ಮೇಡಮ್. ಇದು ಆಬ್ಲಿಕ್ ಪ್ರಿಂಟು, ಇದು ಗದ್ವಾಲ್ ಕಾಟನ್ನು.
ಹ್ಞೂ ಹ್ಞೂ ಸೊ ಇನ್ನೂ ವೆರೈಟೀಸ್ ತುಂಬ ಇದೆ. ಇದು ಎಲ್ಲ ಸರ್ ಕೆಳಗಡೆ ಇರೋ ಸ್ಟಾಕ್ಸ್ ಎಲ್ಲ ಮರ್ಸಿಡೈಸ್ ಕಾಟನ್.
ತುಂಬ ವೆರೈಟಿ. ಇದೆಲ್ಲ ಮಸ್ಟರೈಸ್ಡ್ ಕಾಟನ್ನು, ಪ್ಲೈನ್ ಸ್ಯಾರೀಸು.
ಹ್ಞೂ
ಇದು ಚೆಕ್ಸ್ ಬರುತ್ತೆ, ಈ ಥರ ಚೆಕ್ಸ್ ಬರುತ್ತೆ.
ಚೆಕ್ಸು ಬರುತ್ತೆ, ಪ್ಲೈನು ಕೂಡ ಬರುತ್ತೆ ಇದರಲ್ಲಿ. ಸೊ ಇನ್ನೂ ತುಂಬ ಸ್ಟಾಕ್ಸ್ ಇದೆ, ನಮಗೆ ಎಲ್ಲ ವೀಡಿಯೋದಲ್ಲಿ ಕವರ್ ಮಾಡೋಕ್ಕಾಗಲ್ಲ. ಆದಷ್ಟು ಇಲ್ಲಿ ಬನ್ನಿ, ಬಂದಾಗ ನಿಮಗಿನ ತೋರಿಸ್ತಾರೆ. ಮೇಲೆ ಕೂಡ ಇವ್ರದ್ದೊಂದು ಶಾಪ್ ಇರುತ್ತೆ. ಇವ್ರದೇ ಮಗ್ಗದಲ್ಲಿ ಸ್ಯಾರಿಗಳು ತಯಾರಾಗೋದ್ರಿಂದ ಥ್ರೆಡ್ಸ್ಗಳು ಕೂಡ ನೀವು ನೋಡ್ಬೋದು, ರಾ ಐಟಮ್ಸ್ಗಳು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕೂಡ ಇದು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ, ಇಲ್ಲಿ ಕೂಡ ನಿಮಗೆ ಸ್ಟಾಕ್ಸ್ ಇರುತ್ತೆ. ಸೊ ಯಾವುದೇ ವೆರೈಟಿ ತೊಗೊಂಡ್ರು ಕೂಡ ಸ್ಟಾಕ್ಸ್ ರೆಡಿ ಇರುತ್ತೆ ನೋಡಿ. ಇದೇನು ಸರ್, ಇದೇನು ಬಟ್ಟೆ?
ಇದೆಲ್ಲ ಕಾಟನ್.
ಕಾಟನ್ನಲ್ಲಿರೋದು.
ಹಾಂ, ಇದೆಲ್ಲ linen cotton, jute cotton.
ಇದೆಲ್ಲ ಕಾಟನ್ನೇ. okay,
ಇದು ರ್ಯಾಪಿಯರು.
ರ್ಯಾಪಿಯರ್. ಓಕೆ, ಇದೆಲ್ಲ ಒಂಬತ್ತು ಗಜದ ಕಾಟನ್ ಸ್ಯಾರಿನೇ.
ಇದು ಒಂಬತ್ತು ಗಜ ಕಾಟನ್.
ಓಕೆ, ಕಾಟನ್ ಸ್ಯಾರಿನಲ್ಲಿ ಒಂಬತ್ತು ಗಜ.
ಹಾಂ, ಇನ್ನು ಇದೆಲ್ಲ ರ್ಯಾಪಿಯರು.
ಓಕೆ, ಸೊ ಇದೆಲ್ಲ ಹಾಂ ಜೂಟ್ ಕಾಟನಲ್ಲಿ.
ಇದು ಜೂಟ್ ಕಾಟನು. ಹ್ಞೂ, ಇದು ಸಿಕ್ಸ್ ಫಿಫ್ಟಿ ರೇಂಜು.
ಓಕೆ,
ಇದೆಲ್ಲ ಕಾಟನ್ನೇ, ಎಲ್ಲ ಕಾಟನ್ನೇ.
ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಬರುತ್ತೆ ಕಾಟನಲ್ಲೇ. ಸೊ ತುಂಬ ಇದೆ ಕಾಟನ್ನಲ್ಲಿನೇ ಸ್ಯಾರಿ.
ಹಾಂ
ಇದು ಬೇಸಿಕ್ ರೇಂಜ್ ಸಾಫ್ಟ್ ಸಿಲ್ಕ್ ಅಲ್ವಾ?
ಹಾಂ,
ಓಕೆ, ಸೊ ಇಲ್ಲಿ ಕಾಟನ್ ಸ್ಯಾರೀಸ್ ನೋಡಿ ಹೆಂಗೆ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಇಲ್ಲೆಲ್ಲ ಕಾಟನ್ ಸ್ಯಾರೀಸೇ ಅರೇಂಜ್ ಮಾಡಿಟ್ಟಿದ್ದಾರೆ. ನಿಮ್ಗೆ ಯಾವುದೇ ರೀತಿ ಸ್ಯಾರೀಸಲ್ಲಿ ಬಲ್ಕಲ್ಲಿ ಕ್ವಾಂಟಿಟಿ ಬೇಕಂದರೆ ಕ್ವಾಂಟಿಟಿ ಕೂಡ ಇವರು ಕೊಡ್ತಾರೆ ನೋಡಿ. ಏನು ಪ್ರೈಸ್ ರೇಂಜ್ ಸರ್ ಇದು ಈ ಕಡೆ ಇರೋದೆಲ್ಲ?
ಇದೆಲ್ಲ four hundred.
Four hundred range, basic range ಇರೋದು. ಓಕೆ
ಇದೆಲ್ಲ ಫೈವ್ ಹಂಡ್ರೆಡ್ ರೇಂಜ್.
ಓಕೆ, ಸೊ ಇದು
ಇದು ಎಲ್ಲ ಫೈವ್ ಫಿಫ್ಟಿ
ಓಕೆ. ಹ್ಞೂ ಖಾದಿ ಕಾಟನ್.
ಖಾದಿ ಕಾಟನ್.